ನನ್ನ ದೇಹದಲ್ಲಿ ಎಲ್ಲೆಲ್ಲ ರೋಗ ಇದೆ, ನೋವುಗಳಿದೆ, ಅಲ್ಲೆಲ್ಲ ಹುಡುಕಿ ಹುಡುಕಿ ತೆಗೆಯುವಂಥ ಕೆಲಸ ಮಾಡಿದೆ.
Okay okay
ಸಂಪೂರ್ಣವಾಗಿ 15 ಸೆಕೆಂಡಲ್ಲಿ ನಿಮ್ಮ ರಿಪೋರ್ಟ್ ಬರ್ತದೆ. ಟೋಟಲ್ ಆಗಿ ಮನುಷ್ಯ ಯಾವುದೇ ಔಷಧ ಇಲ್ಲದೆ, English medicine ಇಲ್ಲದೆ ಗುಣ ಆಗ್ಬೋದು.
okay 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 okay
ಮನುಷ್ಯನಿಗೆ ತಮೋ ಗುಣಗಳು ಹೆಚ್ಚಾದಾಗ ಅವನಿಗೆ ಆಲಸ್ಯ, ನಿದ್ರೆ, ಜಡ ಬರ್ತದೆ.
okay. ಅಂದರೆ ಸಣ್ಣ ಪುಟ್ಟ ಮಗುವಿಂದ ಹಿಡಿದು ಹೇಗೆ ಸರ್ ಕೊಡ್ಬೋದು?
ಕೊಡ್ಬೋದು.
Okay
ಯಾಕೆಂದರೆ ತಿನ್ನುವ ಆಹಾರಗಳು ನಮಗೆ ಸರಿಯಾಗಿ ಇಲ್ಲದಿರುವುದರಿಂದ ಅವನಿಗೆ ತಮಗುಣ, ಆಲಸ್ಯ, ಆಸಕ್ತಿ ಇರುವುದಿಲ್ಲ.
okay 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 okay.
ಆಸಕ್ತಿಯನ್ನು ನಾವು ಹುಟ್ಟಿಸುವಂಥ ಒಂದು ಕ್ರಿಯೆ ಇದೆ ಇಲ್ಲಿ.
Government approval ಇದೆಯಾ ಅಂತ ಕೇಳಿದ್ರೆ ತುಂಬ ಜನ ಫೇಕ್ ನಡೀತಾ ಇರುತ್ತೆ ಇವಾಗ.
ಹೌದು,
ನೀವು ಯಾವ ರೀತಿ ನಿಮ್ಮ ಒಂದು ಈ ಸಂಸ್ಥೆಯನ್ನು ನೀವು ರೆಫರ್ ಮಾಡ್ತೀರಾ ಜನರಿಗೆ, ಯಾವ ರೀತಿ ಅಂತ?
ಹಾಗೆ ನನಗೆ ಒಂಥರ ಮಂಕ್ ಟೈಪ್ ಇದ್ದೆ ನಾನು, ಆದರೆ ಒಂಥರ ಆ್ಯಕ್ಟಿವ್ ಆಗಿದ್ದೇನೆ ಈಗ.
ಓಕೆ ಓಕೆ ಆ್ಯಕ್ಟಿವ್ ಆಗಿದ್ದೀರಾ? ಹಾಂ. ಈ ಥರ ಕಲರ್ ಹಾಕಿ ಹೋಗಿ ನಾವು ಎಕ್ಸಸೈಸ್ ಮಾಡಬೇಕಾಗತ್ತಾ ಸರ್?
ಏನಿಲ್ಲ ಏನಿಲ್ಲ ಏನಿಲ್ಲ.
ಏನಿಲ್ಲ ಏನಿಲ್ಲ.
ಫಸ್ಟಿಗೆ ಒಂದು ಸ್ವಲ್ಪ ಬೆನ್ನು ನೋವು ಬಂದಿತ್ತು.
ಓಕೆ
ಆಗ ನಾನು ತುಂಬ ಬೆನ್ನು ನೋವಿಗೆ ಆಗ ಸುಮ್ಮನೆ ಒಂದು ಎರಡು ಮಾರ್ಕ್ ಹಾಕಿದರು ಅಷ್ಟೇ. ನಾನು ಫಸ್ಟಿಗೆ ತಮಾಷೆಗೆ ತಗೊಂಡೆವು ನಾವು, ಬಟ್ ಅದು ತುಂಬ ಒಳ್ಳೆಯದಾಯ್ತು ನನಗೆ.
ಓಕೆ ಬರುತ್ತೆ.
ಅದೇ ಒಂದು ಅನುಭವ ಸವಿಯಲ್ಲದ ನೆನಪೇ ಸವಿಯು ಅಂತ ಹೇಳ್ತಾರಲ್ಲ, ಹಾಗೆ ಬಂದಾಗ ಎಲ್ಲ ಗೊತ್ತಾಗ್ತದೆ.
ಓಕೆ ಓಕೆ. ಯಾವುದೇ ಕಾಯಿಲೆ ಇದ್ರೂ ಕೂಡ ಟಕ್ಕ ಅಂತ ಕಡಿಮೆ ಆಗತ್ತೆ 1 ಮಂತಲ್ಲಿ ಅವ್ರು ಹೇಳಿದ್ರು. ಎಲ್ರಿಗೂ ನಮಸ್ಕಾರ. ಒಂದು ಕಾಲ ಇತ್ತು ನಮ್ಮ ಅಜ್ಜಂದಿರ ಕಾಲದಲ್ಲಿ ನಾಡಿ ಪರೀಕ್ಷೆಯನ್ನ ಮಾಡಿಕೊಂಡು ತಮ್ಮ ಆರೋಗ್ಯವನ್ನ ಹೆಲ್ದಿಯಾಗಿ ಇಟ್ಕೊಳ್ತಾ ಇದ್ರು. ಜೊತೆಗೆ ಹಳ್ಳಿ ಮದ್ದಿನ ಮೊರೆ ಹೋಗ್ತಾ ಇದ್ರು. ಬಳಿಕ ಇಂಗ್ಲಿಷ್ ಮದ್ದು ಬಂತು, ಇಂಗ್ಲಿಷ್ ಮದ್ದನ್ನ ಮೊರೆ ಹೋಗ್ತಾ ಬಂದ್ರು ಜನರು. ಆದ್ರೆ ಇದೀಗ ಪುನಃ ಈಗಿನ ಕಾಲದಲ್ಲಿ ನಾಡಿ ಸ್ವರದ ಮದ್ದಿಗೆ ಜಾಸ್ತಿ ಜನರು ಮೊರೆ ಹೋಗ್ತಾ ಇದ್ದಾರೆ. ಜೊತೆಗೆ ಹಳ್ಳಿ ಮದ್ದಿನ ಕಡೆ ವಾಲ್ತಾ ಇದ್ದಾರೆ, ಯೋಗಗಳನ್ನ ಮಾಡ್ತಾರೆ, ಧ್ಯಾನಗಳನ್ನ ಮಾಡುವಂತಹ ಪರಿಸ್ಥಿತಿ ಈಗಿನ ಕಾಲದಲ್ಲಿ ಬಂದಿದೆ. ಹಾಗಾಗಿ ನಮ್ಮ sullia ದಲ್ಲಿ ಜಟ್ಟಿಪ್ಪಳದ ವಿಶ್ವ ಕಾಂಪ್ಲೆಕ್ಸ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೃಷ್ಣಾರ್ಪಣ ಫೌಂಡೇಶನ್ ವತಿಯಿಂದ ನಾಡಿ ಸ್ವರ ಚಿಕಿತ್ಸೆ ನಡೀತಾ ಇದೆ. ಇದರಲ್ಲಿ ಸಾಕಷ್ಟು ರೋಗಗಳಿಗೆ ಒಳ್ಳೆಯ ಫಲಿತಾಂಶ ಸಿಗ್ತಾ ಇದೆ. ಹಾಗಾಗಿ ಅವರನ್ನು ನಾನು ಮಾತಾಡಿಸ್ಬೇಕು, ಯಾವ್ದ್ಯಾವ್ದು ಕಾಯಿಲೆಗಳಿಗೆ ಯಾವ ರೀತಿಯ ಮೆಡಿಸಿನ್ ಕೊಡ್ತಾರೆ ಅಂದರೆ ಹೊಟ್ಟೆಗೆ ಮೆಡಿಸಿನ್ ಇಲ್ಲ, ಬರೇ ನಮ್ಮ ಕೈಗಳಿಗೆ ನಮ್ಮ ದೇಹಗಳಿಗೆ ಚಿಕಿತ್ಸೆ ನೀಡುವುದರ ಮೂಲಕ ಇವರು ನಮ್ಮ ಆರೋಗ್ಯವನ್ನ ವೃದ್ಧಿಸ್ತಾರೆ. ಹಾಗಾದ್ರೆ ಅವರನ್ನ ಮಾತಾಡಿಸ್ತೀನಿ, ಎಲ್ಲ ಇನ್ಫಾರ್ಮೇಶನ್ ನಿಮಗೆ ಕೊಡ್ತೀನಿ, ಬನ್ನಿ. ಎಸ್, ನಾನು ಆವಾಗಲೇ ಹೇಳ್ತಾ ಇದ್ದೆ, ಜಟ್ಟಿಪಳ್ಳದ ವಿಶ್ವ ಕಾಂಪ್ಲೆಕ್ಸ್ನಲ್ಲಿ ಈ ಒಂದು ಟ್ರೀಟ್ಮೆಂಟ್ ನಡೀತಾ ಇರುವಂತಹದ್ದು. ನಾನು ಒಳಗಡೆ ಹೋಗ್ತೀನಿ. ಒಳಗಡೆ ಸಂಪೂರ್ಣವಾಗಿ ಇಲ್ಲಿ ಕೂತ್ಕೊಂಡಿದ್ದಾರೆ ವೈದ್ಯರು ಕೂಡ, ಸಂಪೂರ್ಣವಾಗಿ ಕ್ಲಾಸ್ ಕೂಡ ನಡೀತಾ ಇದೆ ಇವಾಗ. ಇಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ, ನೀವು ನೋಡ್ತಾ ಇರ್ಬೋದು, ಪಾರಂಪರಿಕ ಶಕ್ತಿ ವೈದ್ಯ ಪದ್ಧತಿ ಅಂತ. ನಾಡಿಸ್ವರ ಪರೀಕ್ಷೆ, ಕಲರ್ ಥೆರಪಿ, ಜೊತೆಗೆ ಆರಿ ಕೂಲರ್ ಥೆರಪಿ, ಎಕ್ಸ್ಪ್ರೆಷನ್ ಥೆರಪಿ, ಮತ್ತೆ ಮುದ್ರಾ ಥೆರಪಿ, ಯೋಗ ಥೆರಪಿ, ಜೊತೆಗೆ ಸಂವಹನ ಥೆರಪಿ ಅಂತ ಇದೆ. ಉದ್ಘಾಟನೆ ಆಗಿದೆ 9 ತಾರೀಕಿಗೆ ಈ ಒಂದು ಟ್ರೀಟ್ಮೆಂಟ್ ನಡೆಯುವಂತಹ ಒಂದು ಹಾಸ್ಪಿಟಲ್ ಅಂತಲೇ ಹೇಳ್ಬೋದು. ಓಪನ್ ಆಗಿದೆ ನಮ್ಮ 9ನೇ ತಾರೀಕಿಗೆ, ಜೂನ್ 9ಕ್ಕೆ ಓಪನ್ ಆಗಿರುವಂತಹದ್ದು. ಅಲ್ಲಿ ವೈದ್ಯರು ಕೂಡ ಕೂತ್ಕೊಂಡಿದ್ದಾರೆ. ಜೊತೆಗೆ ಇಲ್ಲಿ ಇವರು ಇದೇ ಒಂದು ಕಾಂಪ್ಲೆಕ್ಸ್ನ ಮಾಲಕರು ಕೂಡ, ಅವರು ಕೂಡ ಟ್ರೀಟ್ಮೆಂಟ್ ತೆಗಿತಾ ಇದ್ದಾರಂತೆ ಇವರ ಜೊತೆ. ಹಾಗಾದರೆ ಅವರಿಗೆ ನಮ್ಮ ಈ ಒಂದು ವೈದ್ಯ ಪದ್ಧತಿ ಜನರಿಗೆ ತಿಳಿಬೇಕು, ಸಾಕಷ್ಟು ಜನರಿಗೆ ಇದರ ಪ್ರಯೋಜನ ಆಗಬೇಕು ಅನ್ನೋ ದೃಷ್ಟಿಯಿಂದ ಸುದ್ದಿಯಲ್ಲಿ ಒಂದು ವಿಡಿಯೋ ಮಾಡಿ ಅನ್ನುವಂತಹ ಮಾತನ್ನು ವೈದ್ಯರು ಹೇಳಿದರು. ಅವರನ್ನು ನಾನು ಸಂಪೂರ್ಣವಾಗಿ ಮಾತಾಡಿಸ್ತೀನಿ. ಯಾಕೆಂತ ಹೇಳಿದರೆ ನನಗೆ ಇದು ಹೊಸತ್ತು, ನನಗೆ ಇದರ ಬಗ್ಗೆ ಸ್ವಲ್ಪ ಕೂಡ ಐಡಿಯಾ ಇಲ್ಲ. ಹಾಗಾಗಿ ಯಾವ ರೀತಿ ಈ ಒಂದು ಟ್ರೀಟ್ಮೆಂಟ್ ವರ್ಕ್ ಆಗತ್ತೆ, ಜೊತೆಗೆ ನಮಗೇನಾದರೂ ಅಡ್ಡ ಪರಿಣಾಮ ಇದೆಯಾ, ಎಲ್ಲವನ್ನ ಕೂಡ ಅವರೊಟ್ಟಿಗೆ ತಿಳ್ಕೊಳ್ಳೋಣ ಬನ್ನಿ. ನಾನು ಹೇಳ್ತಾ ಇದ್ದೆ, ಇಲ್ಲಿ ವೈದ್ಯರು ಅಂದರೆ ನಮಗೆ ಟ್ರೀಟ್ಮೆಂಟ್ ಕೊಟ್ಟರೆ ಅವ್ರು ಯಾವತ್ತೂ ವೈದ್ಯರೇ ಆಗ್ತಾರೆ. ನನ್ನೊಂದಿಗಿದ್ದಾರೆ ಹೊನ್ನಪ್ಪ ಗೌಡ ಪೊಯ್ಯೆ ಮಜಲು, ಕಲ್ಮಕಾರ ಸರ್, ಬಾಳುಗೋಡು, ಹೊನ್ನಪ್ಪ ಗೌಡ ಪೊಯ್ಯೆ ಮಜಲು ಬಾಳುಗೋಡು ಅವರು.
ಬಾಳಗೋಡು.
ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್. ಫಸ್ಟ್ sullia ದಲ್ಲಿ ಮೊದಲ ಬಾರಿಗೆ ನೀವೊಂದು ನಾಡಿಸ್ವರ ಅನ್ನುವಂಥದ್ದನ್ನ ತಗೊಂಡು ಬಂದಿದ್ದೀರಾ, ಅದು ಏನು, ಜೊತೆಗೆ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಒಂದು ಸಣ್ಣದಾಗಿ.
ನೋಡಿ, ಇದು ಬಸವ ಅಕಾಡೆಮಿಯಿಂದ ನಾನು ತರಬೇತಿ ಪಡೆದಂಥದ್ದು.
ಓಕೆ ಓಕೆ ಓಕೆ
ನಾನು Krishnarpana foundation spiritual science health education ಅಂತ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿದ್ದೆ.
ಓಕೆ, ನೀವೇ ಹುಟ್ಟಾಕಿದ್ದ ಸರ್?
ಹೌದು.
ಓಕೆ ಓಕೆ
ಅಂದರೆ ಇದರ ಅಡಿಯಲ್ಲಿ ನಾನೊಂದು ಈ ಥೆರಪಿಗಳನ್ನು ಕಲಿಬೇಕಂತಾಯಿತು.
ಓಕೆ,
ಯಾಕೆಂದರೆ ನಾನು ಇದರ ಮೊದಲಾಗಿ ನನಗೆ ಇದರ ಬಗ್ಗೆ ಏನು ಅರಿವಿರಲಿಲ್ಲ.
ಗೊತ್ತಿರಲಿಲ್ಲ. ಓಕೆ ಓಕೆ, ಹಾಂ,
ನನಗೊಂದು 8 ವರ್ಷದಿಂದ BP ಇತ್ತು. ನಾನು ಈ ಕಲರ್ ಥೆರಪಿಯನ್ನು ತೊಡಗಿಸಿಕೊಂಡಾಗ ಒಂದೇ ದಿವಸದಲ್ಲಿ ನನಗೆ BP ಸಂಪೂರ್ಣವಾಗಿ ಹೋಯಿತು.
ಹೋಯ್ತು.
ಅದು ಹೇಗೆ ಹೋಯಿತು ಅಂತ ನನಗೆ ಅದು ಮಿರಾಕಲ್ ಆಯಿತು.
ಓಕೆ
ಆನಂತರ ನನ್ನ ಈ ಭಾಗದಲ್ಲಿ ಒಂದು ನೋಯಿತು, ಅದು ಕೂಡ ನನಗೆ ಸಂಪೂರ್ಣವಾಯಿತು.
okay ಓಕೆ
ಮತ್ತು ನಾನು ಭಜನೆ ಸ್ವಲ್ಪ ಸ್ಪಿರಿಚುವಲ್ ಜಾಸ್ತಿ, ಭಜನೆಯಲ್ಲಿ ಕಾಲು ಗಂಟೆ ಕೂತರೆ ನನಗೆ ಕಾಲು ಸಿಡಿತ ಆಗ್ತಿತ್ತು.
okay ಓಕೆ ಓಕೆ, ಗೊತ್ತಾಗೋದಿಲ್ಲ.
ಈಗ 2 ಗಂಟೆ ಕೂತರು ಕೂತಿದ್ದೇನೆ ಅಂತ ಗೊತ್ತಾಗೋದಿಲ್ಲ. ಅಂದರೆ ನಾನು ಈಗ ಮತ್ತೆ ಏನಂದರೆ ನನ್ನ ದೇಹದಲ್ಲಿ ಎಲ್ಲಿ ಎಲ್ಲ ರೋಗ ಇದೆ, ನೋವುಗಳಿದೆ, ಅಲ್ಲೆಲ್ಲ ಹುಡುಕಿ ಹುಡುಕಿ ತೆಗೆಯುವಂಥ ಕೆಲಸ ಮಾಡಿದೆ.
Okay okay
ಆನಂತರ ಅವರ ಕೋರ್ಸಿಗೆ ನಾನು ಸೇರಿಕೊಂಡೆ.
okay okay
ಆನಂತರ ಒಂದು 6-7 ತಿಂಗಳಾಯಿತು, ನಿರಂತರವಾಗಿ ಅವರ ತರಬೇತಿಯನ್ನು ಪಡ್ಕೊಂಡೆ.
ಓಕೆ okay
ಆನಂತರ ಒಂದು ನಾಡಿಸ್ವರ ಅನ್ನುವಂಥ ಒಂದು ಇದನ್ನು ಕೊಟ್ಟರು.
ಓಕೆ okay
ಅದೊಂದು ಮಿರಾಕಲ್ಲು, ಅಂದರೆ ಒಂದು ಮಾಯಾದೀಪ ಅಂತೇಳಿ ಹೇಳ್ಬೋದು.
ಓಕೆ
ಅದನ್ನು ನಿಮ್ಮ ಪಲ್ಸಿಗೆ ಟೆಸ್ಟ್ ಮಾಡಿದ ಕೂಡಲೇ ಅದು ಆ್ಯಪಿಗೆ ಹೋಗ್ತದೆ.
ಓಕೆ
ಆ್ಯಪಲ್ಲಿ ಸಂಪೂರ್ಣವಾಗಿ 15 ಸೆಕೆಂಡಲ್ಲಿ ನಿಮ್ಮ ರಿಪೋರ್ಟ್ ಬರ್ತದೆ.
ಓಕೆ
ನಿಮ್ಮ ದೇಹದಲ್ಲಿ ಏನೆಲ್ಲ ಇದೆ ಅಂದರೆ kidney, spleen, heart, stomach ಎಲ್ಲದರ ಒಂದು ರಿಪೋರ್ಟ್ ಅನ್ನೋದು ಹೇಳ್ತದೆ, ಏನು ಪ್ರಾಬ್ಲಮ್ ಆಗಿದೆ ಅಂತ.
okay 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 ಓಕೆ
ಆ ನಂತರ ಅದು ಎಲ್ಲಿಂದ, ಈಗ ಉದಾಹರಣೆಗೆ BP, ಅದು ಎಲ್ಲಿಂದ ಬಂದಿದೆ ಅಂತ ಅದು ಹೇಳ್ತದೆ.
okay ಹೇಳ್ತದೆ. ಓಕೆ
ಆ ನಂತರ ಜೊತೆಗೆ ಮೆಡಿಷನ್ ಕೂಡ, ಅದಕ್ಕೆ ಇದೇ ಮೆಡಿಷನ್ ಅಂತ ಕೊಡ್ತದೆ.
ಓಕೆ ಓಕೆ, ಮೆಡಿಸಿನ್ ಅಂದರೆ ಹೊಟ್ಟೆಗೆ ಮೆಡಿಸಿನ್ ಇಲ್ಲ, ಹಾಂ ಅಲ್ಲ.
ಜೊತೆಗೆ ಇನ್ನು ಮುಂದೆ ನಿಮಗೆ ಅಲ್ಲ, ನಮ್ಮ ಥೆರಪಿಗಳಲ್ಲಿ ಕೊಡ್ತದೆ.
ಓಕೆ, ಥೆರಪಿ. ಓಕೆ
ಮುಂದೆ ಎಂಥ ಇಂಥ ಅಂದರೆ ಹೀಟಿನಿಂದ ಬಂದರೆ ಇಂಥ ಕಾಯಿಲೆ ಬರ್ತದೆ, ಕೋಲ್ಡಿನಿಂದ ಬಂದರೆ ಈ ಕಾಯಿಲೆ ಬರ್ತದೆ ಅಂತ ಅದು ಸಹ ಅದನ್ನು ತಿಳಿಸ್ತದೆ.
ಓಕೆ, ತಿಳಿಸ್ತದೆ.
ಜೊತೆಗೆ ನಾವು ನಮ್ಮಲ್ಲಿ 6 ಥೆರಪಿಗಳುಂಟು.
ಓಕೆ
ಅದರಲ್ಲಿ Colour therapy, auricular therapy ಅಂದರೆ ಕಿವಿಯಿಂದ ಕೊಡುವಂಥದ್ದು, ಧಾನ್ಯ ಥೆರಪಿ ಅಂದರೆ ಧಾನ್ಯಗಳಿಂದ ಕಟ್ಟುವಂಥದ್ದು, ಮತ್ತು Mudra therapy, ಆ ನಂತರ ಯೋಗ ಥೆರಪಿ, ಆ ನಂತರ ಸಂಮೋಹನ ಥೆರಪಿ, ಹೀಗೆ 5-6 ಥೆರಪಿಗಳಿವೆ.
Okay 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 okay. Yoga. Okay okay. ಹಾಂ. ಓಕೆ okay
ನಾವು ಪ್ರಥಮವಾಗಿ ಯಾರು ಬರ್ತಾರೋ ಅವರಿಗೆ ಒಂದು 2-3 ಥೆರಪಿಗಳನ್ನು ಡೌನ್ಲೋಡ್ ಮಾಡಿ ಅವರಿಗೆ ಟ್ರೀಟ್ ಮಾಡ್ತೇವೆ.
okay ಓಕೆ
ಸಾಮಾನ್ಯವಾಗಿ ಅದರಲ್ಲಿ ಗುಣ ಆಗ್ತದೆ. ಅದು ಆಗದೆ ತುಂಬ ಕ್ರಿಟಿಕಲ್, ತುಂಬ ವರ್ಷದಿಂದ ಹಳೆ ನೋವುಗಳಂದರೆ ಮತ್ತು ಎರಡನೇ ಅವರಿಗೆ 2-3 ಥೆರಪಿಗಳನ್ನ ಡೌನ್ ಮಾಡ್ತಾನೆ.
okay ಓಕೆ ಓಕೆ.
ಮತ್ತೂ ಆಗಲಿಲ್ಲ ಅಂದರೆ ತುಂಬ ವರ್ಷದಿಂದ ಈ ನೋವು ಪ್ರೇತಬಾಧೆ ಏನಾದಿದ್ದರೆ ಸಂಮೋಹನ ಥೆರಪಿಯಿಂದ ಅವರನ್ನು ಕ್ಯೂರ್ ಮಾಡ್ತೇವೆ.
ಹಾಂ. ಓಕೆ. ಹಾಂ.
ಒಟ್ಟಿನಲ್ಲಿ ಟೋಟಲ್ ಆಗಿ ಮನುಷ್ಯ ಯಾವುದೇ ಔಷಧ ಇಲ್ಲದೆ, ಇಂಗ್ಲೀಷ್ ಮೆಡಿಸಿನ್ ಇಲ್ಲದೆ ಗುಣ ಆಗ್ಬೋದು.
ಓಕೆ ಓಕೆ.
ಇದು ಹೇಗೆ ಅಂತ ಹೇಳಿದರೆ
ಗುಣ ಆಗ್ಬೋದು. ಹೋಪ್ ಅಂದರೆ ಹೋಪ್ ಕೊಟ್ಟಿದ್ದ ನಿಮಗೆ ಹೋಪ್ ಇದೆಯಾ ಸರ್? ಅಂದರೆ ಈ ಜನ ಬರ್ತಾ ಇದ್ದಾರಲ್ವಾ ಜನರು, ಅವರಿಗೆ ಈಗಿನ ಕಾಲದಲ್ಲಿ ನಂಬೋದು ಕಡಿಮೆ.
ಹೌದು,
ಈಗ ನೋಡಿ, ಇಂಗ್ಲೀಷ್ ಮದ್ದುಗಳು ಬಂದ ಪರಿಣಾಮವಾಗಿರ್ಬೋದು, ಜನಗಳು ನಂಬೋದು ಕಮ್ಮಿ. ಅವ್ರೇನೋ ಮಾಡ್ತಾರೆ, ಭಯ ಇರುತ್ತೆ ಜನರಿಗೆ ಬರಲಿಕ್ಕೆ ಕೂಡ, ಏನು ಮಾಡ್ತಾರೇನೋ ಅಂತದ್ದು ಅಂತ. ಅವ್ರಿಗೇನು ಹೇಳ್ತೀರಾ ಸರ್? ಅಂದ್ರೆ ಈಗ ನೀವು ಜನಗಳಿಗೆ ಓಕೆ
ಖಂಡಿತವಾಗಿ. ಯಾಕೆಂದರೆ ನಾನು 7-8 ವರ್ಷದಿಂದ ಒಂದು ಬಾಕ್ಸ್ ಮದ್ದು ಬಾಟಿ ಇಟ್ಕೊಂಡವ.
ಓಕೆ
ಪ್ರತಿ ಮನೆಯಲ್ಲಿ ಈಗ ಎಲ್ಲ ರೋಗಿಗಳು ಒಂದೊಂದು ಬಾಕ್ಸನ್ನು ಇಟ್ಟುಕೊಂಡಿದ್ದಾರೆ.
ಓಕೆ. ಅಲ್ಲ, ಜಸ್ಟ್ ಒಂದು ಪೇಯ್ನ್ ಬಂದ ಕೂಡಲೇ ಪೇಯ್ನ್ ಕಿಲ್ಲರ್ ತಿಂದ್ಕೊಳ್ತಾರೆ ಜನರು.
ಅಂದರೆ ಇದಕ್ಕೆ ಎಲ್ಲರ ಹತ್ರ ಇದೇ ನಮಗೆ ಇದಾಗಿದೆ.
ಹೌದು ಹೌದು ಹೌದು.
ಆದರೆ ಇವತ್ತು ಇಂಗ್ಲೀಷ್ ಮೆಡಿಸಿನ್ ಮತ್ತು ಆಯುರ್ವೇದ ಮೆಡಿಸಿನ್ ಇದು ಎರಡು ಕೂಡ ಈ ಕಲರ್ ಥೆರಪಿನ ಇನ್ನೂ ಅದರ ಪ್ರವೇಶ ಆಗಲಿಲ್ಲ.
ಓಕೆ. ಓ, ಅದು ಎರಡರ ಮಿಡ್ಲಲ್ಲಿ ಇದು ಅಲ್ಲ, ಇದು ಹೊಸತಾಗಿ ಓಕೆ
ಇದು ಹೊಸದಾಗಿ ಸಂಶೋಧನೆ ಪಡೆದಂಥ ಬಸವ ಆಕ್ಟಿವ್ ಅಕಾಡೆಮಿಯವರು ಇದನ್ನು ಸಂಶೋಧನೆ ಪಡಿಸಿ ಜಗತ್ತಿಗೆಲ್ಲ ಹೇಳ್ತಾ ಇದ್ದಾರೆ.
ಓಕೆ ಓಕೆ. ಹೇಳ್ತಾ ಇದ್ದಾರೆ. ಎಷ್ಟು ಬ್ರ್ಯಾಂಚ್ ಇದೆ ಸರ್ ನಿಮಗೆ ಅಂದಾಜು ಗೊತ್ತು?
ಈಗ ನಮ್ಮದು ಈಗ ಅವ್ರದ್ದು ತುಂಬ ಕಡೆ ಇದೆ. ಮೊನ್ನೆ ನಾವು 1,000 ಜನ ಅವರ ಕ್ಲಾಸಿಗೆ ಸೇರಿದೆವು.
ತುಂಬ ಇದೆ.
ಅದರಲ್ಲಿ 100 ಜನ
ಓಕೆ ಓಕೆ. ಡಾಕ್ಟ್ರುಗಳು ಜಾಯ್ನ್ ಆಗಿದ್ದಾರೆ.
ಡಾಕ್ಟ್ರುಗಳು ಇದ್ದರು, ಇಸ್ರೋದ ವಿಜ್ಞಾನಿಗಳು ಕೂಡ ಅದರ ಜೊತೆ ಇದ್ದರು.
Okay okay ಓಕೆ
ಅವರು ಸಹ ಬಹಳ ಒಂದು ಎಕ್ಸ್ಪೀರಿಯನ್ಸನ್ನು ಹೇಳಿದರು.
okay ಓಕೆ.
ಇದನ್ನು ಜನರಿಗೆ ಮುಟ್ಟಿಸಿದಾಗ ಪ್ರತಿ ಮನೆಯಲ್ಲಿ ಕೂಡ ಔಷಧರಹಿತ ಜೀವನ ಮಾಡ್ಬೋದು.
Okay. ಮಾಡ್ಬೋದು.
ಹಾಗಾಗಿ ಯಾರು 100% 100%.
100% ಸರ್? ಹೇಗೆ? 100%. ಓಕೆ
ಯಾಕೆಂದರೆ ಬಸವರಾಜ್ ಅವರಿಂದ 100% ಆರೋಗ್ಯವನ್ನು ಪಡ್ಕೊಂಡಂಥವರೇ ಇರೋದು ಇದರಲ್ಲಿ.
ಓಕೆ. ಇದ್ದಾರೆ. ಓಕೆ.
ಹಾಗಾಗಿ ಇದು ಎಲ್ಲರಿಗೂ ಆಗ್ತದೆ.
ಆಗ್ತದೆ.
ನನ್ನ ಎಕ್ಸ್ಪೀರಿಯನ್ಸ್ ಕೂಡ ಈಗ ನನ್ನ ದೇಹದಲ್ಲಿ ಯಾವುದೇ ಇದಿಲ್ಲ.
Okay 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 okay
ಮನುಷ್ಯನ, ಅವ್ರು ಹೇಳ್ತಾರೆ, ಮನುಷ್ಯನ ಒಂದು ಲಿವರ್ ಈ ಜಗತ್ತಿಗೆ ಬರುವಾಗ 128 ವರ್ಷಕ್ಕೆ ಡಿಸೈನ್ ಆಗಿರ್ತದೆ.
okay okay okay.
ಅಷ್ಟು ವರ್ಷವನ್ನು ಕೂಡ ಈ ಕಲರ್ ಥೆರಪಿ ಕಳಿಬಹುದು ರೋಗಿ.
ಕಳಿಬೋದು.
ಹೌದು, ಅದಕ್ಕಾಗಿ ನಮ್ಮ ಕೆಲವು ನಿಯಮಗಳಿದೆ, ಆ ನಿಯಮಗಳನ್ನು ಪಾಲಿಸಬೇಕು.
ಓಕೆ ಓಕೆ. ಪಾಲಿಸಬೇಕು.
ಹೌದು
ಓಕೆ ಸರ್, ನೀವು ನಾನು ಪೋಸ್ಟರ್ ನೋಡಿದೆ, ಅದರಲ್ಲಿ 15 ಸೆಕೆಂಡಲ್ಲಿ ಜನರಿಗೆ ಏನಿದೆ ಅಂತ ಗೊತ್ತಾಗತ್ತೆ ಅಂತ ನೀವು ಹೇಳಿದ್ರಿ. ಅದನ್ನೇ ನೀವು ಈಗ ಹೇಳಿದ್ರಿ, ಆ್ಯಪ್ ಮೂಲಕ ನೋಡುವಂಥದ್ದಲ್ವ ಸರ್? ಅದು ಹಾಗೆ.
ಹೌದು ಹೌದು ಹೌದು.
ಓಕೆ. ಅಂದರೆ ನಿಮ್ಮ ಪ್ರಕಾರ ಮೈನ್ ಎಲ್ಲ ಕಾಯಿಲೆಗಳು A to Z, ತಲೆಯಿಂದ ಕಾಲು ತನಕ ಬರುವಂಥ ಎಲ್ಲ ಕಾಯಿಲೆಗಳಿಗೆ ನಿಮ್ಮ ಚಿಕಿತ್ಸೆ ಸಿಗುತ್ತಾ ಹೇಗೆ ಅಂತ?
ಅಂದರೆ ಮನುಷ್ಯನ ಯಾವುದೇ ಮೂಲ ಸ್ಥಿತಿ ಅಂದರೆ ದೇಹದ ಒಳಗಿನ ಎಲ್ಲ ಆರ್ಗನ್ಗಳೇ ಅದನ್ನು ಈ ದೇಹದ ಉಳಿದ ಎಲ್ಲ ಭಾಗವನ್ನು ನಡೆಸುವುದು.
ಹಾಂ ಹಾಂ ಹಾಂ. ಓಕೆ ಓಕೆ.
ಆ ಮೂಲಕ್ಕೆ ಟ್ರೀಟ್ಮೆಂಟ್ ಕೊಟ್ಟಾಗ ದೇಹದ ಎಲ್ಲ ಭಾಗಗಳಲ್ಲಿ ಅದು ಸಹಜವಾಗಿ ಅದು ಕ್ರಿಯೆ ಆಗ್ತದೆ.
ಸರಿ ಸರಿ ಆಗತ್ತೆ. ಓಕೆ ಓಕೆ.
ಹೌದು
ಸರ್, ಅದೇ ನಿಮ್ಮ ಧಾನ್ಯ ಥೆರಪಿ ಅಂತ ಹೇಳಿದ್ರಿ, ಜೊತೆಗೆ ಮುದ್ರೆ ಥೆರಪಿ ಅಂತ ಹೇಳಿದ್ರಿ, ಜೊತೆಗೆ ಯೋಗ ಇದೆ, ಅದೆಲ್ಲ ಹೇಳೋದಾದ್ರೆ ಹೇಗೆ?
ಹೌದು.
ಅದು ಇದರಲ್ಲೇ ಬರುತ್ತಾ ಅಲ್ಲ ಹೇಗೆ, ಅದು ಇನ್ಕ್ಲೂಡಿಂಗ್ ಹೇಗೆ ಅಂತ?
ನಾವು ಧಾನ್ಯ ಫಸ್ಟು ನಮಗೆ ಯಾರೇ ಬರಲಿ ಅವರಿಗೆ ಕಲರ್ ಥೆರಪಿ ಮತ್ತು ಮುದ್ರೆ ಥೆರಪಿಯನ್ನು, ಇದು ಅಕ್ಯುಪ್ರೆಷರನ್ನು ಅವರಿಗೆ ಸೆಲೆಕ್ಟ್ ಮಾಡ್ತೇವೆ.
ಓಕೆ. ಹಾಂ. ಓಕೆ ಓಕೆ.
ಆ ನಂತರ ಒಂದು ಸಿಂಗಲ್ ಸೀಡ್ ಅಂತಿದೆ, ಅದು ಕೂಡಲೇ relief ಆಗುವಂಥದ್ದು ಅದು ಮಾಡ್ತೇವೆ.
Okay okay okay
ಆನಂತರ ಎರಡನೇ ಇದಕ್ಕೆ ನಾವು ಧಾನ್ಯ ಥೆರಪಿ ಮತ್ತು ಮುದ್ರೆ ಥೆರಪಿಗಳನ್ನು ಕೊಡ್ತೇವೆ.
okay ಮಾಡ್ತೀರಾ?
ಮುದ್ರೆಗಳನ್ನು ನಾವು ಇಲ್ಲೇ ಹೇಳಿಕೊಡ್ತೇವೆ.
Okay
ಯೋಗ ಥೆರಪಿಯನ್ನು ನಾವು ಎಲ್ಲರನ್ನು ಒಂದು ಕಡೆ ಸೇರಿಸಿ ಅವರಿಗೆ ಒಂದು ದಿವಸದ ಯೋಗ ಕೊಡ್ತೇವೆ.
okay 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 okay
ಅದರಲ್ಲಿ ತುಂಬ ಒಳ್ಳೆ ಒಳ್ಳೆಯ ವಿಚಾರಗಳನ್ನು ಹೇಳ್ತೇವೆ, ಅದನ್ನು ಮತ್ತೆ ಇರ್ತದೆ. ಆನಂತರ ಅವರಿಗೆ ನಾವು ಒಂದು ಆ್ಯಪಲ್ಲಿ ಕ್ಲಾಸ್ಗಳನ್ನು ಕೊಡ್ತಾ ಇರ್ತೇವೆ. ಪ್ರತಿ ವಾರ ಅವರಿಗೆ ಯಾವ ರೀತಿ ಇರಬೇಕು ಅಂತ.
okay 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 ನೋಡಬೇಕು.
ಬಸವರಾಜರ ವಿಡಿಯೋವನ್ನು ಪ್ರತಿಯೊಬ್ಬರು ನೋಡಬೇಕು. ಏಕೆಂದರೆ ಮನೆಯಲ್ಲಿ ಅವರನ್ನು ನೋಡಿ ಈ ಕಲರನ್ನು ಇಟ್ಟುಕೊಂಡ್ರೆ ಎಲ್ಲಿ ನೋವಿದೆಯೋ ತಕ್ಷಣ ಅವರ ವಿಡಿಯೋಗಳನ್ನು ನೋಡಿ ಮನೆಯಲ್ಲಿ ಗುಣ ಮಾಡಿಸಿಕೊಳ್ಬೋದು.
ಓಕೆ ಓಕೆ
ಈಗ ಅವರ ಉದ್ದೇಶವೇ ಪ್ರತಿ ಮನೆಯಲ್ಲಿ ಒಂದು ಔಷಧರಹಿತ ಜೀವನ ನಡೆಸಬೇಕು ಅಂತ ಅವರ ಉದ್ದೇಶ.
ಮಾಡ್ಬೋದು. ಓಕೆ ಓಕೆ ಅಷ್ಟೊತ್ತಿಗೆ ಇಲ್ಲ.
ಯಾವುದೇ ಸರ್ಜರಿಗಳ ಅವಶ್ಯಕತೆ ಇಲ್ಲ. ಇಲ್ಲ
ಎಷ್ಟು ಇಲ್ಲಿ ಓಪನ್ ಆಗಿ ಒಂದು ತಿಂಗಳಾಗ್ತಾ ಬಂತು ಸರ್? ಆಗಿಲ್ಲ.
ಇಲ್ಲ, ಒಂದು 8-10 ದಿವಸ ಆಯಿತು.
ಎಷ್ಟು ಮಕ್ಕಳು ಜಾಯ್ನ್ ಆಗಿದೆ, ಎಷ್ಟು ಜನ ಜಾಯ್ನ್ ಆಗಿದ್ದಾರೆ, ಹೇಗೆ ಅಂತ
ತುಂಬ ಜನ, 10-20 ಜನ ಈಗ ಯೋಗಕ್ಕೆ ಹೆಸರು ಕೊಟ್ಟು ಹೋಗಿದ್ದಾರೆ ಈಗ.
ಹೋಗಿದ್ದಾರೆ?
ಹೌದು,
ಏನು ಹೇಳ್ತಾರೆ ಅಂದರೆ ಈಗ ಬರುವವರು ಪ್ರೆಸೆಂಟ್ ಏನು ಹೇಳ್ತಾ ಇದ್ದಾರೆ ನಿಮ್ಮ ಅಭಿಪ್ರಾಯ?
ಇಲ್ಲೇ ಇದ್ದಾರೆ, ಕೇಳಿ ನೋಡಿ.
ಹಾಂ, ಕೇಳುವ, ಅವರೊಟ್ಟಿಗೆ ಕೇಳುವ. ನಿಮ್ಮ ಪ್ರಕಾರ ನಿಮ್ಮ ಕಿವಿಗೆ ಏನು ಬಿತ್ತು, ಹೇಗೆ ಅಂತ ಕೊಟ್ಟಿದ್ದಾರೆ?
ತುಂಬ ಜನ ಒಳ್ಳೆ ರಿಸಲ್ಟು ಹೇಳ್ತಾರೆ. ಹೌದು, ಅಂದರೆ ಇದು ಹೇಗೆ ಅಂದರೆ ಮನುಷ್ಯನಿಗೆ ಒಂದು ಕಾಯಿಲೆ ಬರಲಿಕ್ಕೆ ಒಂದು 10 ವರ್ಷ ತಗೊಳ್ತದೆ.
Okay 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 okay
ಅದೇ ರೀತಿ ರಿವರ್ಸ್ ಆಗಲಿಕ್ಕೂ ಇವತ್ತು ಇಂಗ್ಲೀಷ್ ಮೆಡಿಸಿನ್ ಇವತ್ತಿನ ನಾಳೆಗೂ ಆಗ್ತದೆ.
ಓಕೆ
ಇದು ಒಂದು ತಿಂಗಳು, 2 ತಿಂಗಳು, 3 ತಿಂಗಳು, 6 ತಿಂಗಳು, ಕೆಲವರಿಗೆ 1 ವರ್ಷ, 2 ವರ್ಷ ತಗೊಳ್ಬೋದು.
okay
ಸಂಪೂರ್ಣವಾಗಿ ಒಮ್ಮೆ ರಿಲೀಫ್ ಆಗ್ಬೋದು ಇದರಲ್ಲ.
ಓಕೆ ಹಾಗೆ ಮತ್ತು ಮಕ್ಕಳಿಗೆ ಏಕಾಗ್ರತೆ ಕಡಿಮೆ ಇದ್ದರೆ ಅವರಿಗೂ ಕೂಡ ಟ್ರೀಟ್ಮೆಂಟ್ ಕೊಡುವಂಥದ್ದು ಅಂತ ಹಾಕಿದ್ರಿ ಅಲ್ವಾ ಸರ್, ಹೇಗೆ?
ಖಂಡಿತ ಖಂಡಿತ.
ಓಕೆ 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 ಓಕೆ
ಮಕ್ಕಳಿಗೆ ಮೊದಲಾಗಿ ಮನುಷ್ಯನಿಗೆ ತಮೋ ಗುಣಗಳು ಹೆಚ್ಚಾದಾಗ ಅವನಿಗೆ ಆಲಸ್ಯ, ನಿದ್ರೆ, ಜಡ ಬರ್ತದೆ.
ಓಕೆ ಅಂದರೆ ಸಣ್ಣ ಪುಟ್ಟ ಮಗುವಿಂದ ಹಿಡಿದು ಹೇಗೆ ಸರ್ ಕೊಡ್ಬೋದು?
ಕೊಡ್ಬೋದು.
Okay
ಯಾಕೆಂದರೆ ತಿನ್ನುವ ಆಹಾರಗಳು ನಮಗೆ ಸರಿಯಾಗಿ ಇಲ್ಲದಿರುವುದರಿಂದ ಅವರಿಗೆ ತಮೋಗುಣ, ಆಲಸ್ಯ, ಆಸಕ್ತಿ ಇರುವುದಿಲ್ಲ.
okay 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 okay
ಆಸಕ್ತಿಯನ್ನು ನಾವು ಹುಟ್ಟಿಸುವಂಥ ಒಂದು ಕ್ರಿಯೆ ಇದೆ ಇಲ್ಲಿ. 1-2 ದಿವಸದಲ್ಲಿ ಅವ ಚೆನ್ನಾಗಿ ತಿನ್ನುವಾಗೆ ಆಗ್ತಾನೆ.
okay
ಆ ನಂತರ ಅವನ ಮನಸ್ಸನ್ನು ಅಲರ್ಟ್ ಆಗಿ 24 hours ಅವನ ಇದರಲ್ಲಿ ಚುರುಕಾಗಿರುವಂಥ ಕಲರ್ಗಳಿವೆ, ಅದನ್ನು ಡೈಲಿ ಅವ ಯೂಸ್ ಮಾಡಿಕೊಂಡ್ರೆ ಸಾಕು, active ಆಗಿರ್ತಾನೆ.
okay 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 ಆಗ್ತದೆ.
ಹೌದು,
ಓಕೆ, ಎಷ್ಟು ಸೋಮವಾರದಿಂದ ಶನಿವಾರ ತನಕ ಯಾವ ಥರ ಕ್ಲಾಸ್ ಇರುತ್ತೆ, ಹೇಗೆ ನಿಮ್ಮದು ಅಂತ ಸಮಯ ಹೇಗಿರುತ್ತೆ ಅಂತ, ಟೈಮಿಂಗ್ಸ್ ಎಲ್ಲ ಹೇಗೆ ಅಂತ?
ನಾವು ಬೆಳಗ್ಗೆ 9ರಿಂದ ಸಂಜೆ 5ರವರೆಗೆ ನಮ್ಮ ಈ ಕ್ಲಿನಿಕನ್ನು ಓಪನ್ ಮಾಡ್ತೇವೆ.
ಓಕೆ ಮಾಡ್ತೀರಾ?
ಸಾಟರ್ಡೇವರೆಗೆ ಇರ್ತದೆ, ಸಂಡೇ ರಜೆ.
ಓಕೆ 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 ಸಂಡೇ ರಜೆ ಇರುತ್ತೆ ಅಂದರೆ ಬೆಳಿಗ್ಗಿಂದ ಸಂಜೆ ತನಕ ಓಪನ್ ಇರುತ್ತೆ, ಆಲ್ ಟೈಮ್ ಬರ್ಬೋದು, ಜನರು ಬರ್ಬೋದು.
ಸಂಡೇ ರಜೆ ಇರ್ತದೆ, ಬರ್ಬೋದು, ಅಷ್ಟೊತ್ತಿಗೆ ಯಾರಿಗೂ ಬರ್ಬೋದು.
ಓಕೆ, ಈಗ ನನಗೊಂದು ಚಿಕಿತ್ಸೆ ಕೊಡ್ತೀರಾ ಸರ್? ನನಗೆ ಯಾವ ರೀತಿಯ ಕಾಯಿಲೆ ಇವೆ ಅದನ್ನು ನೋಡೋಣ ಹೇಗೆ ಇದೆ ಅಂತೇಳಿ.
ಖಂಡಿತ. ಪ್ರತಿಯೊಬ್ಬರ ದೇಹದ ಒಳಗೂ ಒಂದು ಕಾಯಿಲೆ ಇದೆ, ಅದು ಅವರಿಗೆ ಗೊತ್ತಿರೋದಿಲ್ಲ.
ಇದ್ದೇ ಇರುತ್ತೆ, ಹೌದು, ಗೊತ್ತಿರೋದಿಲ್ಲ.
ಅದು ವ್ಯಕ್ತ ಆಗಲಿಕ್ಕೆ ತುಂಬ ವರ್ಷ ತಗೊಳ್ತದೆ.
ಹೌದು,
ಆದರೆ ಮೊದಲೇ ಅದನ್ನು ಚಿಕಿತ್ಸೆ ಮಾಡಿಕೊಂಡ್ರೆ ನಿಮಗೆ ತುಂಬ ಇದಾಗ್ತದೆ.
ಆಗ್ತದೆ, ಮಾಡ್ಕೊಳ್ಬೋದು.
ಯಾರು ಬೇಕಾದರೂ ಮಾಡಿಕೊಳ್ಬೋದು.
ಅವ್ರು ಹೇಳ್ತಾ ಇದ್ರು 15 ಸೆಕೆಂಡ್ಸಲ್ಲಿ ನಿಮಗೆ ಏನು ಕಾಯಿಲೆ ಇದೆ ಅನ್ನೋದು ಗೊತ್ತಾಗತ್ತೆ ಅಂತ. ಹಾಗಾಗಿ ನಾನು ಅವರ ಮುಂದೆ ಕೂತ್ಕೊಂಡಿದ್ದೇನೆ ಇವಾಗ. ನನ್ನನ್ನು ಅವರು ಈಗ ಟ್ರೀಟ್ಮೆಂಟ್ ಮಾಡ್ತಾರೆ, ಮಾಡಿ ನನಗೆ ಏನು ಕಾಯಿಲೆ ಇದೆ, ಜೊತೆಗೆ ಯಾವ ಥರದ ಟ್ರೀಟ್ಮೆಂಟ್ ತಗೊಳ್ಬೋದು ಅನ್ನುವಂತಹದನ್ನು ಅವರು ನನಗೆ ಸಲಹೆ ಕೊಡ್ತಾರೆ. ಹಾಗಾಗಿ ನಾನು ಕೂಡ ಕೈಯನ್ನು ಮುಂದೆ ಚಾಚ್ತಾ ಇದ್ದೇನೆ. ಕೈ ಮುಖಾಂತರ ಅವರು ಜಾಸ್ತಿ ಟ್ರೀಟ್ಮೆಂಟ್ ಕೊಡುವಂಥದ್ದಲ್ಲ ಸರ್? ಹೌದು, ಹೇಳಿ ಸರ್, ಯಾವ ಥರ ಪ್ರೊಸೀಜರ್ ಹೇಗೆ ಸ್ಟಾರ್ಟ್ ಆಗುತ್ತೆ?
ಪಲ್ಸ್
ನನ್ನ ಹೆಸರನ್ನ ಈಗ ಅವರು ಆ್ಯಪ್ ಮೂಲಕ ಸೇವ್ ಮಾಡ್ತಾ ಇದ್ದಾರೆ.
ಕೈಯಿಂದನೇ ಜಾಸ್ತಿ ಟ್ರೀಟ್ಮೆಂಟಾ ಸರ್, ಹೇಗೆ ನಿಮ್ಮದು ಅದು?
ಅಲ್ಲ, ಪಲ್ಸ್ ಮಾತ್ರ ತೆಗೆಯೋದು, ಬೇರೆ ಯಾವುದೇ ಇಲ್ಲ.
ಓಕೆ, ಬೇರೆ ಯಾವುದಿಲ್ಲ. ಓಕೆ ಓಕೆ, ಅಲ್ಲಿ ರಿಪೋರ್ಟ್ ಬರತ್ತೆ ಈಗ.
ಪಲ್ಸ್ ಮಾತ್ರ ನೋಡೋದು, ಬೇರೆ ಅಲ್ಲಿ ಏನು ಟ್ರೀಟ್ಮೆಂಟ್ ಬರ್ತದೆ ಅದರ ಮೇಲೆ ನಾವು ಕೊಡ್ತೇವೆ.
ಓಕೆ, ಕೊಡ್ತೀರಾ? Okay
ಅದು ಇಲ್ಲದೆ ನಾವು ಬೇರೆ ನಮ್ಮದೇ ಒಂದು ಪ್ರೋಟೋಕಾಲ್ ಇರ್ತದೆ, ಅದರಲ್ಲಿ ನಾವು ಸಹ ಕೊಡ್ತೇವೆ.
okay ಓಕೆ
ನೀವು ಒಮ್ಮೆ ನಿಮ್ಮ ಹೆಸರು ಆ್ಯಡ್ ಆದರೆ ಮತ್ತೆ ನಿಮ್ಮ ಹೆಸರನ್ನು ಅದು ಮತ್ತೆ ತಗೊಳ್ಳೋದಿಲ್ಲ.
ಓಕೆ, ತಗೊಳ್ಳೋದಿಲ್ಲ.
ಮತ್ತೆ ನೀವು ಯಾವಾಗ ಬೇಕಾದರೂ ಬಂದು ನೀವು ನೋಡ್ಬೋದು, ಪಲ್ಸ್ ನೋಡ್ಬೋದು,
ಹೌದು. ಓಕೆ, ಸೇಫ್ಟಿ ಇರತ್ತೆ ಇದಕ್ಕೆ ನಂಬರ್ಸಿಗೆ ಎಲ್ಲ ಏನು?
ಅದರಲ್ಲೇ ಇರ್ತದೆ. ನಿಮ್ಮ ಈ ನಂಬರನ್ನು ಮತ್ತೆ ತಗೊಳ್ಳೋದಿಲ್ಲ ಅದು, ಇದು ಪರ್ಮನೆಂಟ್ ಆಗಿರ್ತದೆ.
ಓಕೆ, ಪರ್ಮನೆಂಟ್ ಆಗಿರುತ್ತೆ. ಓಕೆ, ನೀವು ತುಂಬ ಹೇಳಿದ್ರಿ ಸರ್ ಆಧ್ಯಾತ್ಮಿಕವಾಗಿದ್ದೆ ನಾನು ಅಂತ, ಇಸ್ಕಾನಲ್ಲಿ ಕೂಡ ಇದ್ರಿ ಅಂತ ಹೇಳಿದ್ರಿ ಸರ್.
ಹೌದು, ಇಸ್ಕಾನಲ್ಲಿ ಒಂದು 10 ವರ್ಷ, ಡಿವನ್ ಪಾರ್ಕಿನಲ್ಲಿ ಒಂದು 10-18 ವರ್ಷ ಇದ್ದೆ.
10 ವರ್ಷ ಇಸ್ಕಾನಲ್ಲಿ ಇದ್ರಿ.
ಆನಂತರ ಸತ್ಯಸಾಯಿ ಬಾಬಾ, ಅಮೃತಾನಂದಮಯಿ, Radhaswami, ಬೇರೆ ಬೇರೆ ಎಲ್ಲ ಸಂಸ್ಥೆಗಳಲ್ಲಿ ಒಂದು ಅಧ್ಯಯನ ಮಾಡಿ ಮನುಷ್ಯನಿಗೆ ಇದೇ ರೀತಿ ಒಂದು ಸ್ಪಷ್ಟವಾದ ಒಂದು ಕ್ಲಾಸನ್ನು ಕೊಡುವಂಥ ಒಂದು ಶಕ್ತಿಯನ್ನು ದೇವರು ಕೊಟ್ಟಿದ್ದಾರೆ.
18 ವರ್ಷ. Okay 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 okay. ಅದೀಗ ಕೊನೆಯದಾಗಿ ನೀವು sullia ದಲ್ಲಿ ಪ್ರಾರಂಭ ಮಾಡಿದ್ದೀರಾ ಈಗ ಅಲ್ಲ, ಮೊದಲ ಬಾರಿಗೆ.
ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಥಮ ಕ್ಲಿನಿಕ್. ಹೌದು,
ಓಕೆ ಓಕೆ, ನೋಡುವ ಸರ್, ಹೇಳಿ. ನನ್ನ ಪಲ್ಸ್ ರೇಟನ್ನು ನೋಡ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ರು ಯಾವುದೇ ಒಂದು ರೋಗಕ್ಕೆ ಮೊದಲು ನೋಡುವಂತಹದ್ದು ಪಲ್ಸ್ ಅಂತ. ಅದರಲ್ಲಿ ಅವರಿಗೆ ಆ್ಯಪಲ್ಲಿ ನಮ್ಮ ಡೀಟೇಲ್ಸ್ ಹಾಕಿದಾಗ ಅವರಿಗೆ ಅದು ನಮ್ಮ ಪಲ್ಸ್ ರೇಟ್ ಎಷ್ಟಿದೆ ಅನ್ನೋದು ಗೊತ್ತಾಗತ್ತೆ. ಹಾಗಾಗಿ ಆಮೇಲೆ ರಿಪೋರ್ಟ್ ಬಂದ ಮೇಲೆ ಏನಿದೆ, ಹೇಗೆ ಟ್ರೀಟ್ಮೆಂಟ್ ಮಾಡೋದನ್ನು ತೋರಿಸ್ತಾರೆ ಅವರು.
ಮಾತಾಡ್ತಾರೆ
ನೋಡುವ, ನನ್ನ ರಿಪೋರ್ಟ್ ಇವಾಗ ಬರುತ್ತೆ ಅಂತ. ಆ್ಯಕ್ಚುಲಿ ಅವ್ರು ಹೇಳಿದರು ದಕ್ಷಿಣ ಕನ್ನಡದಲ್ಲಿ ಮೊದಲ ಬಾರಿಗೆ ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿ ಅಂತ. ಯಾವುದೇ ಕಾಯಿಲೆ ಇರಲಿ, ನಿಮಗೆ ಯಾವುದೇ ಬ್ಯಾಕ್ ಪೇಯ್ನ್ ಅಥವಾ ನಿಮಗೆ ಗಂಟು ನೋವು ಅಥವಾ BP, sugar ಯಾವುದು ಇದ್ರೂ ಕೂಡ ನಿಮಗೆ 100% ಕಡಿಮೆ ಆಗತ್ತೆ ಅನ್ನುವಂತಹ ಮಾತನ್ನ ಓಕೆ
sugar ಎಲ್ಲ ಕಾಯಿಲೆ ನಾವೆಲ್ಲ ಕೊಡೋದು. ಆ್ಯಪಲ್ಲಿ ಅದನ್ನು ಅಷ್ಟು ಚಂದ ಅದನ್ನು ಇದು ಮಾಡಿದ್ದಾರೆ, ಸಂಶೋಧನೆ ಮಾಡಿ ಅದನ್ನು ಇದು ಮಾಡಿದ್ದಾರೆ.
ಮಾಡಿದ್ದಾರೆ. ಓಕೆ, ಅವ್ರು ಹೇಳಿದ್ರು ನಾನಲ್ಲ, ನಾನಿಲ್ಲಿ ಕ್ಲಿನಿಕ್ ಇಟ್ಕೊಂಡು ಕೂತಿದ್ದೇನೆ, ಬಂದವರಿಗೆ ಒಳ್ಳೆಯ ಟ್ರೀಟ್ಮೆಂಟ್ ಕೊಡ್ತೇನೆ ಅನ್ನುವಂತಹ ಮಾತನ್ನು ಹೇಳಿದ್ರು. ಹಾಗಾಗಿ ರಿಪೋರ್ಟ್ ಏನೋ ಬರ್ತಾ ಇದೆ, ನೋಡೋಣ ನನಗೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತಾರೆ ಅನ್ನೋದನ್ನ. ಫೈನಲಿ ನನ್ನ ಕೈಯಲ್ಲಿ ನನ್ನ ಆರೋಗ್ಯದ ರಿಪೋರ್ಟ್ ಪ್ರಿಂಟ್ ಬಂದಿದೆ. ನನಗೆ ಸ್ವಲ್ಪ ಕೂಡ ಗೊತ್ತಾಗ್ತಿಲ್ಲ ಯಾವ ರೀತಿ ಇದೆ ಅಂತ. ನಾನು ಸರ್ ಕೈಯಲ್ಲಿ ಕೊಡ್ತೀನಿ, ಅವ್ರು ನನಗೆ ಮೇಲಿಂದ ಮೇಲೆ ಹೈಲೈಟ್ಸ್ ಹೇಳ್ಕೊಂಡು ಹೋಗ್ತಿರಲ್ವ ಸರ್ ಯಾವ ರೀತಿ ಅಂತ. ಹಾಗಾದ್ರೆ ಎಲ್ಲ ಕೂಡ ಹೇಳ್ಬೇಡಿ, ಜನರು ನೋಡ್ತಾ ಇರ್ತಾರೆ ವಿಡಿಯೋದಲ್ಲಿ. ಹಾಗಾಗಿ ಸೊ ಇವಾಗ okay okay okay
ಇದು ನೋಡಿ, ನಿಮಗೆ ಎಲ್ಲ ಭಾಷೆಯಲ್ಲಿ ಬರ್ತದೆ. ಈಗ ಇದು ಕನ್ನಡದಲ್ಲಿ ಬಂದಿದೆ. ಇದು ನೋಡಿ, ಈಗ ನಿಮ್ಮ ಶರೀರದಲ್ಲಿ ವಾತ, ಪಿತ್ತ, ಕಫ.
okay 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 okay
ನಿಮಗೆ ವಾತ ಜಾಸ್ತಿ ಇದೆ, ಪಿತ್ತ ಕಡಿಮೆ ಇದೆ. ಈಗ ಇದನ್ನು ನೀವು ಸ್ವಲ್ಪ ರೈಸ್ ಮಾಡಿಕೊಳ್ಬೇಕು, ಯಾಕೆಂದರೆ ನಿಮ್ಮ ದೇಹದಲ್ಲಿ ಆ ರೀತಿಯ ಸಿಂಪ್ಟಮನ್ನು ತೋರಿಸ್ತದೆ.
okay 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 ಓಕೆ ಸರಿ. ಈಗ ನೀವು ಹೇಳ್ತಾ ಇದ್ರಿ ಸರ್, ನಾನು ಇಷ್ಟು ಎಲ್ಲ ನಮ್ಮದು ಟ್ರೀಟ್ಮೆಂಟ್ ಇದೆ, 15 ಸಾರಿ ಕಡಿಮೆ ಆಗುತ್ತೆ ಅಂತ. ನೀವು ಪೇಮೆಂಟ್ ಯಾವ ರೀತಿ ಚಾರ್ಜ್ ಮಾಡ್ತೀರಾ ಒಬ್ಬರಿಗೆ ಅಂತ?
ನಾವು ಒಬ್ಬರಿಗೆ ಸಾಮಾನ್ಯ ಒಂದು 100-125 ರೂಪಾಯಿ ನಮಗೆ ಒಂದೊಂದು ಟ್ರೀಟ್ಮೆಂಟ್ಗಳಿಗೆ ಒಂದೊಂದು ಅಲ್ಲಿ ಕರೆನ್ಸಿ ಕಟ್ಟಾಗ್ತದೆ. ನಾವು ಎಷ್ಟು ಡೌನ್ಲೋಡ್ ಮಾಡ್ತೇವೆ ಅಷ್ಟು ಕಟ್ಟಾಗ್ತದೆ.
Okay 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 okay.
ಆನಂತರ ಪ್ರಿಂಟಿಂಗ್ ಎಲ್ಲ ನಮ್ಮೆಲ್ಲ ಸೇರಿ ಸಾಮಾನ್ಯ ಒಂದು 300ರಿಂದ 400 ರೂಪಾಯಿ ಒಳಗೆ ನಾವು ಎಲ್ಲ ಚಾರ್ಜ್ ಆಗ್ತೇವೆ ಒಟ್ಟು ಟೋಟಲ್ ಆಗಿ.
ತಿಂಗಳಿಗೆ 400 ರೂಪಾಯಿ ಒಟ್ಟು. 400 ರೂಪಾಯಿ ಕೊಟ್ಟರೆ ಆಯಿತು, ಓಕೆ ಓಕೆ, ಅಷ್ಟೇ ಅಷ್ಟೇ.
ಮತ್ತೆ ನೀವು ಕೊಡುವ ಅವಶ್ಯಕತೆ ಇಲ್ಲ, ಅಷ್ಟೇ.
ಓಕೆ, 400 ರೂಪಾಯಿ ಕೊಟ್ಟರೆ ನಿಮಗೆ ಇಲ್ಲಿ ಸಂಪೂರ್ಣವಾದ ಟ್ರೀಟ್ಮೆಂಟ್ ಸಿಗತ್ತೆ ಒಬ್ಬರಿಗೆ.
ಹೌದು, ಕೊಡ್ತೇವೆ.
ಮತ್ತು ಈಗ ತುಂಬ ಜನರು ಯೋಚನೆ ಮಾಡ್ತಾರೆ ಸರ್, ಈಗ ಗೌರ್ಮೆಂಟ್ ಅಪ್ರೂವಲ್ ಇದೆಯಾ ಅಂತ ಕೇಳಿದ್ರೆ ತುಂಬ ಜನ ಫೇಕ್ ನಡೀತಾ ಇರತ್ತೆ ಇವಾಗ.
ಹೌದು,
ನೀವು ಯಾವ ರೀತಿ ನಿಮ್ಮ ಒಂದು ಈ ಸಂಸ್ಥೆಯನ್ನು ನೀವು ರೆಫರ್ ಮಾಡ್ತೀರಾ ಜನರಿಗೆ, ಯಾವ ರೀತಿ ಅಂತ?
ಇದು ನೋಡಿ, ಮೆಡಿಕಲ್ ಮತ್ತು ಆಯುರ್ವೇದ ಇದರಿಂದ ಎರಡೂ ಇದರಿಂದಲೂ ಈ ಟ್ರೀಟ್ಮೆಂಟ್ಗಳು ಹೊರತಾಗಿ, ಅದರಿಂದ ಹೊರತಾಗಿದೆ.
ಓಕೆ, ಸಮಸ್ಯೆ ಇಲ್ಲ ಜನರಿಗೆ ಹೊಟ್ಟೆಗೆ. ಹೌದು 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 ಹೌದು,
ಹಾಗಾಗಿ ಸರ್ಕಾರದಲ್ಲಿ ಇದು ನಮಗೆ ಯಾವುದೇ ಬಾಧ್ಯತೆಗಳಿಲ್ಲ, ಯಾವ ಬಾಧ್ಯತೆಗಳು ಇಲ್ಲ.
ಇಲ್ಲ ಗೌರ್ಮೆಂಟಿಂದ ಯಾವುದೇ ಇದಿಲ್ಲ. ಓಕೆ ಓಕೆ
ಎರಡನೇದಾಗಿ ಬಸವ ಅಕಾಡೆಮಿ ಇದನ್ನು ಒಂದು ಸಂಶೋಧನೆ ರೀತಿಯಲ್ಲಿ ಮಾಡಿ ನಮಗೆಲ್ಲ ಅದನ್ನು ಅನುಮತಿಯನ್ನು ಕೊಟ್ಟಿದೆ ತೆರೀಲಿಕ್ಕೆ.
ಓಕೆ, ಕೊಟ್ಟಿದೆ. Okay okay
ಆನಂತರ ಕೃಷ್ಣಾರ್ಪಣ ಫೌಂಡೇಶನ್ ಅಂತ ಮಾಡಿ ರಿಜಿಸ್ಟರ್ಡ್ ಸಂಸ್ಥೆಯನ್ನು ಮಾಡಿದ್ದೇವೆ.
okay okay
ಹಾಗೆ ಇಲ್ಲಿ ನಮಗೆ ಯಾರ ಸಮಸ್ಯೆಗಳು ಬರುವುದಿಲ್ಲ.
okay, ಬರೋದಿಲ್ಲ.
ಹೌದು,
ಓಕೆ, ಹಾಗಾಗಿ ಆರಾಮ್ಸೆಯಾಗಿ ಜನರು ಬರ್ಬೋದು, sullia ದ ಜನರು.
ಬರ್ಬೋದು.
ನೀವೇನು ಹೇಳ್ತೀರಾ ಸರ್, sullia ದ ಜನತೆ ಈಗ ವಿಡಿಯೋ ನೋಡ್ತಾ ಇರ್ತಾರೆ, ಅವರಿಗೆ ಏನು ಹೇಳ್ತೀರಾ, ಹೇಗೆ ನಿಮ್ಮ ಒಂದು ಇದನ್ನು ಫೆಸಿಲಿಟಿನ ಯಾವ ರೀತಿ ಪಡ್ಕೊಳ್ಬೋದು, ಒಂದ್ಸಲ ಬಂದು ನೋಡ್ಬೋದಾ, ಡೆಮೋ ಏನಾದರೂ ಕೊಡ್ತೀರಾ ಹೇಗೆ ಅಂತ?
ಯಾಕೆಂದರೆ ಇವತ್ತೊಂದು ಹಾಸ್ಪಿಟಲ್ಗೆ ಹೋದರೆ ನಮಗೆ ಎಲ್ಲವನ್ನು ಚೆಕಪ್ ಮಾಡಬೇಕು ನಾವು 10-20 ಸಾವಿರ ರೂಪಾಯಿ ಬೇಕು.
Okay okay
ಆದರೆ ಕೇವಲ ಇಷ್ಟು ಚಿಕ್ಕ ಬೆಲೆಯಲ್ಲಿ ಒಳಗಿನ ಎಲ್ಲ ಆರ್ಗನ್ಸ್ಗಳ ಒಂದು ಫಲಿತಾಂಶವನ್ನು ಹೇಳ್ತೇವೆ ಅಂದರೆ ತೀರ ಬಡವ ಕೂಡ ಇದನ್ನು ಪಡ್ಕೊಳ್ಬೋದು.
okay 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 okay. ಈಗ ಒಂದು ಸಲ ಬಂದು 400 ರೂಪಾಯಿ ಕಟ್ಟಿ ಹೋದರೆ ಅವ್ರಿಗೆ ಫುಲ್ ಕ್ಲಾಸ್ ಕೊಡ್ತೀರಾ ನೀವು? ಅವರು ಬರ್ತಾ ಇರೋದು ಇಟ್ಟಿದ್ದೀರಾ?
ಎಲ್ಲ ಕೊಡ್ತೇವೆ. ಮತ್ತು ಯೋಗಕ್ಕೆ ನಾವೊಂದು ಬೇರೆ ಇಟ್ಟಿದ್ದೇವೆ, ಅದು ಅಲ್ಲಿ ಬಂದವರು ಬೇಕಾದವರಿಗೆ ಮಾತ್ರ, ಒತ್ತಾಯ ಇಲ್ಲ, ಮಾಡ್ಬೋದು.
ಓಕೆ ಓಕೆ ಓಕೆ, ಮಾಡ್ಬೋದು.
ಹೌದು,
ಓಕೆ, ಹಾಂ ಸರಿ ಸರ್, ಸಾಕಷ್ಟು ಮಾಹಿತಿ ಕೊಟ್ಟರೆ ಏನಾದರೂ ಹೇಳಲಿಕ್ಕಿದೆಯಾ ಹೇಳ್ಕೊಳ್ಳಿ ಸರ್.
ಇದರಲ್ಲಿ ಹೇಳಲಿಕ್ಕೆ ಏನಿಲ್ಲ, ನಾನೊಂದು ಸೇವಾ ರೂಪದಲ್ಲಿ ಇದನ್ನು ತೊಡಗಿಸಿಕೊಂಡಿದ್ದೇನೆ.
ಓಕೆ ಓಕೆ,
ಬೇರೆ ಕಡೆ ಎಲ್ಲ ತುಂಬ ಹೆಚ್ಚು ಹೆಚ್ಚು ಹಣವನ್ನು ತಗೊಳ್ತಾರೆ, ನಾವೊಂದು ಮಿನಿಮಮ್ ಆಗಿ ಇದನ್ನು ಮೇಂಟೈನ್ ಮಾಡುವಷ್ಟು ಸಾಕು.
ತಗೊಳ್ತಾರೆ. ಓಕೆ
ಇನ್ನು ಮುಂದೆ ನಮ್ಮಲ್ಲಿ ಒಂದೆರಡು ಮೆಷಿನ್ಗಳು ಬರಲಿಕ್ಕಿದೆ.
ಓಕೆ
ಕಲರ್ ಥೆರಪಿಯಲ್ಲಿ ವೆಯ್ಟ್ ಲಾಸಿಗೆ ಸಾಕಷ್ಟು ಪ್ರೋಟೋಕಾಲ್ಗಳಿವೆ.
ಓಕೆ ಓಕೆ.
ಆ ನಂತರ
ಅಲ್ಲಿ ಫುಡ್ ಡಯಟ್ ಏನಾದರೂ ಹೇಳಿಕೊಡ್ತೀರಾ ಹೇಗೆ?
ಅದು ಉಂಟು, ಇದರಲ್ಲಿ ಬರ್ತದೆ.
ಹಾಂ ಇದೆ. ಓಕೆ, ಅದು ಬರಬೇಕಷ್ಟೇ, ಇನ್ನು ಬರ್ತದೆ.
ಅದು ಇಂಥ ಫುಡ್ಡೇ ತಗೊಳ್ಬೇಕು ಅಂತ ಹೇಳ್ತದೆ, ಬರ್ತದೆ.
ಓಕೆ
ಆ ನಂತರ ಬ್ಲಡ್ ಸರ್ಕ್ಯುಲೇಷನ್ ಅಂದರೆ ತುಂಬ ಜನ ಈಗ ಹಾರ್ಟ್ ಅಟ್ಯಾಕ್ ಅದು ಆಗ್ತಾಯಿದೆ.
ಓಕೆ, ಹೌದು ಹೌದು.
ಆ ಮೆಷಿನಲ್ಲಿ ಒಂದು ಅರ್ಧ ಗಂಟೆ ನಿಂತುಕೊಂಡ್ರೆ ಒಮ್ಮೆ ಕಂಪ್ಲೀಟ್ ಕ್ಯೂರ್ ಆಗ್ತದೆ.
ಓಕೆ, ಕ್ಯೂರ್ ಆಗ್ತದೆ.
ಇಲ್ಲಿ ನಮ್ಮಲ್ಲಿ ಒಂದು ಕಲರ್ ಥೆರಪಿಯ ಪ್ರೋಟೋಕಾಲನ್ನು ಅವರಿಗೆ ಇದು ಮಾಡ್ತೇವೆ.
ಓಕೆ
ಆ ನಂತರ ಅವರಿಗೆ ಹಾರ್ಟ್ ಸಮಸ್ಯೆಗಳೇನು ಬರೋದಿಲ್ಲ.
ಓಕೆ ಓಕೆ,
ಅದಕ್ಕಾಗಿ ಇನ್ನು ಮುಂದೆ ಇನ್ನೊಂದು 10-15 ದಿವಸದಲ್ಲಿ ಅದು ರೆಡಿ ಆಗ್ತದೆ.
ರೆಡಿ ಆಗ್ತದೆ.
ಹೌದು,
ಓಕೆ ಸರ್, ನನ್ನ ಕೈಗೊಂದು ಕಲರ್ ಥೆರಪಿ ಕೊಡ್ತೀರಾ ಈಗ, ಯಾವ ರೀತಿ ಕೊಡ್ತೀರಾ ನೋಡುವ.
ಖಂಡಿತ ಕೊಡ್ಬೋದು.
ಓಕೆ, ನನ್ನೊಂದಿಗೆ ಇದೀಗ ಈ ಒಂದು ವಿಶ್ವ ಕಾಂಪ್ಲೆಕ್ಸ್ನ ಮಾಲಕಿದ್ದಾರೆ ಮಧು ಮೇಡಮ್. ನಮಸ್ತೆ ಮೇಡಮ್.
ಹಾಂ, ನಮಸ್ತೆ.
ನೀವು ಬರ್ತಾ ಇದ್ದೀರಾ ಆಲ್ಮೋಸ್ಟ್ ಇಲ್ಲಿಗೆ?
ಹಾಂ ಹಾಂ, ಇಲ್ಲಿಗೆ ಮೊನ್ನೆ ತಾನೇ ಬಂದೆ.
ಓಕೆ, ಎಷ್ಟು 2 ಡೇಸ್ 3 ಡೇಸ್ ಆಯಿತಾ?
ಹಾಗೆ 3 ದಿವಸ ಆಯಿತು.
ಆಯಿತು.
ಹಾಗೆ ಇವರು ಅಣ್ಣ ಸಿಕ್ಕಿದ್ರು, ಹೊನ್ನಪ್ಪಣ್ಣ ಮತ್ತು ಅವರು ಅಕ್ಕ ಎಲ್ಲ ಹೇಳಿದರು ಅದ್ರ ಬಗ್ಗೆ.
ಓಕೆ, ಅಂದರೆ ಹಾಂ ಓಕೆ ಹಾಂ ಓಕೆ ಓಕೆ
ಹಾಗೆ ನಾನು ನೋಡುವ ಅಂತ ಬಂದೆ.
ಓಕೆ,
ಬಂದು ನನಗೆ ಒಂಥರ ಉಲ್ಲಾಸ ಸಿಕ್ಕಿದೆ.
ಉಲ್ಲಾಸ ಸಿಕ್ಕಿದೆ. ಮನೇಲಿ ಮಾಡ್ತಾ ಇದ್ದೀರಾ?
ಅದನ್ನು ಎಲ್ಲ ಅವರು ಹೇಳಿಕೊಟ್ಟಾಗೆಲ್ಲ ಹಾಕಿದ್ದೇನೆ.
ಓಕೆ.
ಆದರೆ
ನಿಮಗೆ ಜಾಸ್ತಿ ಯಾವುದು ಪೇಯ್ನ್ ಇತ್ತು, ಹೇಗೆ ಇತ್ತು ಅಂತ?
ಅಂದರೆ ಒಂದು ಸ್ವಲ್ಪ ಕೈಕಾಲೆಲ್ಲ ಶೀತ ಬರೋದು, ನೋವೆಲ್ಲ ಇತ್ತು.
ಓಕೆ. ಹಾಂ, ಓಕೆ
ಹಾಗೆ ನನಗೆ ಒಂಥರ ಮಂಕ್ ಟೈಪ್ ಇದ್ದೆ ನಾನು.
ಓಕೆ ಓಕೆ ಓಕೆ.
ಆದರೆ ಒಂಥರ ಆ್ಯಕ್ಟಿವ್ ಆಗಿದ್ದೇನೆ ಈಗ.
ಆ್ಯಕ್ಟಿವ್ ಆಗಿದ್ದೀರಾ? ಹಾಂ,
ಈಗ ಇಲ್ಲಿ ಬಂದ ಮೇಲೆ ಸ್ವಲ್ಪ ಒಳ್ಳೆಯದಾಗಿದೆ, ಒಳ್ಳೆಯದಾಗ್ತದೆ ಆಗ್ತದೆ ಅಂತ ಒಂದು ನಂಬಿಕೆ ಇದೆ ನನಗೆ.
ಒಳ್ಳೆದಾಗ್ತದೆ. ಓಕೆ, ನಂಬಿಕೆ ಇದೆ.
ಹಾಗೆ ಎಲ್ಲರೂ ಬಂದು ನೋಡಿದರೆ ಗೊತ್ತಾಗೋದಲ್ಲ.
ಓಕೆ, ಗೊತ್ತಾಗೋದು ಹಾಗೆ
ಈಗ ನೋಡಿ, ಹಾಸ್ಪಿಟ್ಲಿಗೆ ಹೋಗ್ತೇವೆ, ಅಲ್ಲಿ ಸ್ಕ್ಯಾನಿಂಗ್ ಮಾಡಿ ಅಂತ ಹೇಳ್ತಾರೆ, ಬ್ಲಡ್ ಟೆಸ್ಟ್ ಮಾಡಿಸಿ ಅಂತ ಹೇಳ್ತಾರೆ.
ಮಾಡ್ತಾರೆ. ಹೌದು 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 ಹೌದು.
ಅದೆಲ್ಲ ಮಾಡುವ ಬದಲು ಇದು ನೋಡಿ ಮಾತ್ರೆ ತಿನ್ನುವಾಗೇ ಇಲ್ಲ,
ಇಲ್ಲ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ.
ಏನೂ ಇಲ್ಲ.
ಬಂದು ಹೋದರೆ ಆಯಿತು ಒಂದ್ಸಲ.
ಆಯಿತು, ಬಂದು ಹೋದರೆ ಬರೇ ಒಂದು ಹಚ್ಚಿದರೆ ಆಯಿತು ಬಣ್ಣಗಳು, ಮತ್ತು ಹೀಗೆ ಒತ್ತಿದರೆ ಆಯಿತು, ಅವ್ರು ಹೇಳಿಕೊಟ್ಟಾಗೆ.
Okay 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 okay. 3 days ಒತ್ತಿದ್ರೆ ಆಯಿತು, ಬಣ್ಣ ಡೈಲಿ ಹಾಕಿದರೆ ಆಯಿತು, ಯಾವುದೇ ಕಾಯಿಲೆ.
ಹಾಂ ಹಾಂ ಒತ್ತಿದರೆ ಆಯಿತು. ಡೈಲಿ ಹಾಕಬೇಕು, ಅದು ಬೆಳಗ್ಗೆ ಹಾಕಿದರೆ ಒಳ್ಳೆಯದು ಅಂತ ಹೇಳಿದ್ದಾರೆ.
ಓಕೆ ಓಕೆ, ಅವರ ಗೈಡ್ ಪ್ರಕಾರ ಮಾಡ್ಕೊಂಡು ಹೋದರೆ ಆಯಿತು
ಬೆಳಗ್ಗೆ ಹಾಕ್ಕೊಂಡ್ರೆ ಮಾಡ್ಕೊಂಡು ಹೋದರೆ ತುಂಬ ಒಳ್ಳೆಯದು ಅಂತ ಅನ್ನಿಸ್ತಾ ಇದೆ.
ಅನಿಸ್ತಾ ಇದೆ.
ಹಾಗೆ ಎಲ್ಲರೂ ಮಾಡಿ ನೋಡಲಿ ಅಲ್ವಾ, ಮಾಡಿ ನೋಡುವಾಗ ಗೊತ್ತಾಗೋದಲ್ಲ.
ಓಕೆ, ಹೌದು ಹೌದು, ಗೊತ್ತಾಗುತ್ತದೆ.
ಹೌದು, ಹಾಗೆ ಚೆನ್ನಾಗಿ ಇದು ಮಾಡ್ತಾರೆ.
Okay madam, thank you so much. Okay, thank you.
<laughs>
ನನ್ನ ಕೈಗೆ ಈಗ ಅವರು ಕಲರ್ ಥೆರಪಿನ ಹಾಕ್ತಾ ಇದ್ದಾರೆ. ಮೊದಲ ಬಾರಿಗೆ ಸರ್ ನಾನು ಪ್ರಯತ್ನ ಪಡ್ತಾ ಇರುವಂತಹದ್ದು. ನೋಡುವ ಯಾವ ರೀತಿ ಹಾಕ್ತೀರಾ ಅಂತ ತೋರಿಸಿ ಸರ್.
ನಿಮ್ಮೊಳಗೆ ಏನಿತ್ತು ಅಂತ ನಿಮಗೆ ಗೊತ್ತಿರಲಿಲ್ಲ, ಆದರೆ ಈಗ ಅದಕ್ಕೆ ಗೊತ್ತಾಗಿದೆ.
ಓಕೆ ಓಕೆ
ಹಾಗಾಗಿ ಆ ಟ್ರೀಟ್ಮೆಂಟನ್ನು ಈಗ ನಾನು ನಿಮಗೆ ಮಾಡ್ತಾ ಇದ್ದೇನೆ.
ಓಕೆ. ಈ ಥರ ಕಲರ್ ಹಾಕಿ ಹೋಗಿ ನಾವು ಎಕ್ಸಸೈಸ್ ಮಾಡಬೇಕಾಗತ್ತಾ ಸರ್?
ಏನಿಲ್ಲ ಏನಿಲ್ಲ ಏನಿಲ್ಲ.
ಏನಿಲ್ಲ ಏನಿಲ್ಲ. ಹೆಚ್ಚಾಗಿ ಯಾವುದಕ್ಕೆ ಸರ್ ಜಾಸ್ತಿ ಯೂಸ್ಫುಲ್ ಅಂತ ನಿಮ್ಮ ಪ್ರಕಾರ ಯಾವುದಕ್ಕೆ ಅಂತ ಹೆಚ್ಚು?
ಇದರಲ್ಲಿ ಕಲರ್ಗಳಿಗೆ ಒಂದೊಂದು ಇದೆ, ಕೋಡ್ ಇದೆ.
ಓಕೆ okay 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 okay
ಆಕಾಶ, ಭೂಮಿ, ನೀರು, ಜಲ, ಅಗ್ನಿ ಅನ್ನುವಂಥದ್ದಿದೆ. ಅದೇ ರೀತಿ ಇದಿರ್ತದೆ. ಇನ್ನೊಂದಂದರೆ ಈ ಕಲರ್ ಹೇಗೆ ಗುಣ ಆಗ್ತದೆ ಅಂದರೆ, ಉದಾಹರಣೆಗೆ ನಿಮ್ಮ ಧ್ಯಾನ ಮಾಡುವಾಗ ನಿಮ್ಮಲ್ಲಿ 7 ಕಲರ್ಗಳಿರ್ತದೆ, ಅದು ನಿಮಗೆ ಕಾಣ್ತದೆ.
okay okay. ಹೌದು.
ನಿಮ್ಮನ್ನೊಂದು ಫೋಟೋ ತೆಗೆದು ಅಂದರೆ ಕ್ರಿಲಿಯನ್ ಫೋಟೋಗ್ರಫಿಲಿ ತೆಗೆದ್ರೆ 7 ಕಲರ್ಗಳಿರ್ತದೆ, ಒಂದು ಮರದಲ್ಲಿ ತೆಗೆದರೆ 7 ಕಲರ್ ಇರ್ತದೆ.
ಓಕೆ. ಹೌದು ಹೌದು ಹೌದು.
ಹೀಗೆ ಒಂದು ಸೂರ್ಯನ ಕಿರಣದ 7 ಕಲರ್. ಅಂದರೆ ಈ ಬಣ್ಣಗಳಿಂದ ಸೃಷ್ಟಿ ಆಗ್ತಾ ಇದೆ, ಬಣ್ಣಗಳಿಂದ ನಮ್ಮ ಜೀವ ಜಗತ್ತುಗಳು ನಡೀತಾ ಇದೆ.
ಓಕೆ okay okay
ಹಾಗಾಗಿ ಆ ಬಣ್ಣಗಳೇ ನಮ್ಮನ್ನು ಗುಣಪಡಿಸುವಂಥ ಒಂದು ಕ್ರಿಯೆ. ಅದನ್ನು ಪ್ರೋಟೋಕಾಲನ್ನು ಅವರು ಮಾಡಿ ಈಗ ಚೆನ್ನಾಗಿ ಎಲ್ಲರಿಗೂ ಗುಣ ಆಗುವಂತೆ ಮಾಡಿದರೆ ಬಹಳ ಜನ ಇದನ್ನು ತೊಡಗಿಸ್ಕೊಳ್ತಾ ಇದ್ದಾರೆ, ಎಲ್ಲರೂ ಔಷಧ ಮುಕ್ತ ಆಗ್ತಾ ಇದ್ದಾರೆ.
okay okay okay. ಆಗ್ತಾ ಇದ್ದಾರೆ.
ಹೌದು.
ಈಗ ನನಗೆ ನೀವು ಬ್ಯಾಕ್ ಪೈನಿಗೆ ಯಾವ ರೀತಿ ಈಗ ಟ್ರೀಟ್ಮೆಂಟ್ ಕೊಡ್ತಾ ಇರುವಂಥ?
ಇಲ್ಲಿ ಈಗ ನಿಮಗೆ ಇದು ಬ್ಯಾಕ್ ಪೇನಿಗೆ ಇದು ಕೊಡ್ತಿದ್ದಾರೆ.
ಬ್ಯಾಕ್ ಪೈನಿಗೆ.
ಈಗ ಶೋಲ್ಡರ್ ಪೇನ್ ಹೇಳಿದ್ರಲ್ಲ, ಇಷ್ಟಕ್ಕೆ ನಿಮಗೆ 2 ದಿವಸ ರಿಲೀಫ್ ಆಗುತ್ತದೆ.
ಓಕೆ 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 ಓಕೆ, ಆಗುತ್ತೆ.
ಹಾಂ,
ಓಕೆ. ಅವ್ರು ಹೇಳ್ತಾ ಇದ್ರು ನನ್ನ ಬ್ಯಾಕ್ ಪೇಯ್ನ್ ಅಂದರೆ ನನ್ನ ನೆಕ್ ಸೈಡ್ ಪೇಯ್ನ್ ಇದ್ದದಕ್ಕೆ ನಾನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೇನೆ ಅಂತ, 2 ದಿವಸದಲ್ಲಿ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ರು. ಬಟ್ ಜನರಿಗೆ ನಂಬೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದಲ್ಲ ಸರ್?
ಕಷ್ಟವೇ, ಕಷ್ಟ ಕಷ್ಟವೇ.
ಕಷ್ಟ ಆಗ್ಬೋದು.
ಯಾಕೆಂದರೆ ನಾನು ಅದನ್ನು ಅನುಭವಿಸಿ, ಈಗ
ಹೌದು. ಓಕೆ, ಜನರು ಹೇಳ್ಬೋದು ಅದು ಸುಳ್ಳು, ಫೇಕ್ ಅಂತ, ಬಟ್ ಜನರು ಬರಬೇಕು, ಬಂದು.
ಅನುಭವಿಸಿ ಯಾರೇ ಏನಿದ್ರು ನಾನು ಅನುಭವಿಸಿ ಅದನ್ನು
ಓಕೆ ಓಕೆ.
ಇದು ಆಲ್ಮೋಸ್ಟ್ ಹಾಕ್ತಾನೆ ಇರಬೇಕಾ ಸರ್ ಬಂದು ಹೇಗೆ?
ಇಲ್ಲ, ನೀವು ದಿವಸದಲ್ಲಿ 4 ಗಂಟೆ ಬೆಳಿಗ್ಗೆಯಿಂದ ಮಧ್ಯಾಹ್ನ 2 ಗಂಟೆ ಒಳಗೆ ಹಾಕಿದರೆ ಸಾಕು.
ಹ್ಞೂ ಹಾಂ ಓಕೆ, ಹಾಗೆ ನಾವು ಮನೆಗೆ ಹೋಗಿ ಹಾಕಬೇಕು, ಮನೆಗೆ ಹೋಗಿ.
ಹಾಕಬೇಕು, ದಿವಸ ಬೆಳಿಗ್ಗೆ ಹಾಕಿದರೆ ಸಾಕು.
ಓಕೆ ಓಕೆ. ಕಲರ್ ಥೆರಪಿ ಮುಗೀತು ಈಗ.
ಕಲರ್ ಥೆರಪಿ ಮುಗೀತು.
ಓಕೆ ಓಕೆ
ಆಕ್ಯುಪಂಚರ್ ನಾನು ಕೋಡ್ ಮಾಡ್ತಿದ್ದೇನೆ. ಇದೀಗ ಇಲ್ಲಿ ನೀವು 15 ಬಾರಿ, 15ರಿಂದ 20 ಬಾರಿ 3 ದಿವಸಕ್ಕೊಂದ್ಸಾರಿ ಪ್ರೆಸ್ ಮಾಡಬೇಕು.
ಓಕೆ ಹ್ಞೂ ಓಕೆ
ಆನಂತರ ಈ ಭಾಗದಲ್ಲಿ ಈಗೊಳ್ಳಿ ಈ ಬೆರಳಿನ ಮಧ್ಯದಲ್ಲಿ ಕೆಳಗೆ ಬರ್ತದಲ್ಲ, ಇಲ್ಲಿ 15ರಿಂದ 20 ಬಾರಿ 3 ದಿವಸಕ್ಕೊಂದ್ಸಾರಿ ಒತ್ತಬೇಕು.
okay okay
ಆನಂತರ ಇಲ್ಲಿ ಒಂದು ಅಲ್ಲಿ ಪಾಯಿಂಟ್ಗಳನ್ನು ಕೊಟ್ಟಿದೆ, ಅದರ ಮೇಲೆ ನೀವು ಟ್ರೀಟ್ ಮಾಡಿದರೆ ಸಾಕು.
okay
ಇಲ್ಲಿ 15ರಿಂದ 20 ಬಾರಿ ಒತ್ತಬೇಕು.
okay
ಇಲ್ಲಿ ಕೂಡ 15ರಿಂದ 20 ಬಾರಿ 3 ದಿವಸಕ್ಕೊಂದ್ಸಾರಿ 15ರಿಂದ 20 ಬಾರಿ ಮಾಡಿ.
okay okay ಮಾಡಬೇಕು. ನನ್ನೊಂದಿಗೆ ಇದೀಗ ಮೇಡಮ್ ಇದ್ದಾರೆ. ಅವರು ಇಲ್ಲಿಯ ಶಿಬಿರಾರ್ಥಿ ಕೂಡ, ಜೊತೆ ವರ್ಕ್ ಕೂಡ ಇಲ್ಲೇ ಮಾಡ್ತಾ ಇದ್ದಾರೆ.
ಮಾಡ್ತಾಯಿದ್ದೆ.
ಮೇಡಮ್ ಹೇಳಿ, ಅಂದರೆ ಯಾವ ರೀತಿ ವರ್ಕ್ ಆಗ್ತಾ ಇದೆ ನಿಮಗೆ ಇದು ಅಂತ, ಈ ಟ್ರೀಟ್ಮೆಂಟ್?
ಅದೇ ಇಲ್ಲಿ ನಾನು ಫಸ್ಟ್ ಬಂದಾಗ ಇವ್ರಿಗೆ ಹೀಗೆ ಕರೆದ್ರು ಬನ್ನಿ ಅಂತೇಳಿ.
Okay okay
ಬಂದಾಗ ನನಗೆ ಫಸ್ಟಿಗೆ ಒಂದು ಸ್ವಲ್ಪ ಬೆನ್ನು ನೋವು ಬಂದಿತ್ತು. ಆಗ ನಾನು ತುಂಬ ಬೆನ್ನು ನೋವಿಗೆ ಆಗ ಸುಮ್ಮನೆ ಒಂದು ಎರಡು ಮಾರ್ಕ್ ಹಾಕಿದರು.
okay
ಬಟ್ ನನಗೆ ಅವತ್ತೇ ಕಮ್ಮಿ ಆಯಿತು.
okay.
ಮತ್ತು ಮರುದಿನ ಹೇಳಿದೆ ನನಗೆ ಇಲ್ಲಿ ಒಂದು ಸ್ವಲ್ಪ ಜುಮ್ ಜುಮ್ ಆಗ್ತದೆ, ಒಂದು ಕೈ ಎಳೆಯುದುಂಟಲ್ಲ ಎಡ ಸೈಡು ಅಂತೇಳಿ.
ಕಮ್ಮಿ ಆಯಿತು. ಹೌದು ಹೌದು ಹೌದು. Okay okay
ಹಾಗೆ ಒಂದು ಎರಡು ಮಾರ್ಕ್ ಕೊಟ್ಟರು ಅವರು ಅಷ್ಟೇ. ನಾನು ಫಸ್ಟಿಗೆ ತಮಾಷೆಗೆ ತಗೊಂಡೆವು ನಾವು, but ಅದು ತುಂಬ ಒಳ್ಳೆಯದಾಯ್ತು ನನಗೆ, ತುಂಬ ಕಮ್ಮಿ.
okay okay
ಹಾಗೆ ನನ್ನ ಮಗ ಬಂದಿದ್ದ ಗೋವಾದಿಂದ, ಅವನನ್ನು ಕರೆದುಕೊಂಡು ಬಂದು ತೋರಿಸಿದೆ.
okay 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 okay.
ಅವನಿಗೂ ಅದು ಮಾಡ್ತಾ ಇದ್ದಾನೆ ಈಗ, ಅವನಿಗೂ ತುಂಬ ಅದರಿಂದ ಲಾಭ ಉಂಟು.
ಮಗನಿಗೆ ಯಾವುದಕ್ಕೆ ಹೇಗೆ ಅಂತ?
ಅವನಿಗೆ ಒಂದು ಸ್ವಲ್ಪ ಬೆನ್ನು ನೋವು ಇದ್ದಿತ್ತು, ಮತ್ತು ಶೀತ ಕಫದೊಂದು ಏನೋ ಇತ್ತು, ಅದಕ್ಕೊಂದು ಎರಡು ಒತ್ತಲಿಕ್ಕೆ ಹೇಳಿದ್ದಾರೆ ಹೀಗೆ ಹೀಗೆ ಅದನ್ನು ಮಾಡಿ.
Okay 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 okay
ಹಾಂ, ಅದಕ್ಕೆ ಅವನಂದ್ರೆ ಸ್ವಲ್ಪ ಡುಮ್ಮ ಇದ್ದಾನೆ, ಹಾಗೆ ಅವನು ಸ್ವಲ್ಪ ಆ್ಯಕ್ಟಿವಿಟೀಸ್ ಬೇಕಾ ಇದನ್ನು ಒತ್ತಲಿಕ್ಕೆ ಹೇಳಿದ್ದಾರೆ.
ಓಕೆ. ಹಾಂ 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 ಹಾಂ.
ಮತ್ತು ಕಲರ್ಸ್ ಕೊಟ್ಟಿದ್ದಾರೆ, ಅದನ್ನು ತುಂಬ ಲಾಭ ಉಂಟು.
ಓಕೆ ಓಕೆ.
ಹಾಂ, ತುಂಬ ಲಾಭ ಉಂಟು.
ಲಾಭ ಉಂಟು.
ನನಗೂ ಸಹ ತುಂಬ ಖುಷಿಯಾಯಿತು ಅದಕ್ಕೆ.
ಓಕೆ ಓಕೆ ಓಕೆ.
ಹಾಂ,
ಜನರಿಗೆ ಏನು ಹೇಳ್ತೀರಿ ಮೇಡಮ್, sullia ಜನರಿಗೆ?
ಅದೇ ನಾನು ಹೇಳೋದಾದರೆ ಈಗ ನಮ್ಮ ಒಂದು ಶರೀರ ಅನ್ನೋದು ಪ್ರಕೃತಿ ದೊಡ್ಡ ಬ್ರಹ್ಮಾಂಡ.
ಓಕೆ ಓಕೆ. ಹೌದು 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 ಹೌದು
ಆ ಬ್ರಹ್ಮಾಂಡದಲ್ಲಿ ಪ್ರತಿಯೊಂದು ಉಂಟು ಅಲ್ವಾ? ಹಾಗೆ ಈ ನಮ್ಮ ಶರೀರದಲ್ಲಿ ರೋಗ ಉಂಟು, ಅದಕ್ಕೆ ಪ್ರತಿರೋಗ ಮಾಡುವಂಥ ಒಂದು ಶಕ್ತಿ ಸಹ ಉಂಟು.
ಹೌದು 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 ಹೌದು.
ಪ್ರತಿಯೊಂದಕ್ಕೂ ಒಂದು ನರಗಳಿಂದ ಒಂದು ನರಕ್ಕೆ ತೊಂದರೆ ಆದರೆ ಹೇಗೆ ಅದನ್ನು ಸರಿ ಮಾಡ್ಬೋದು ಅಂತ ಹೇಳೋದು ಈ ನಾಡಿ ಮಿಡಿತದಿಂದ ಆಗಿದೆ.
ಓಕೆ
ಪ್ರತಿಯೊಂದು ಔಷಧಿ ನಮ್ಮ ಶರೀರದೊಳಗೆ ಉಂಟು ಅಂತ ಹೇಳೋದನ್ನು ಈ ಎಂಥ ಕಲರ್ ಥೆರಪಿ ಮತ್ತು ಈ ನಾಡಿ ಮಿಡಿತ ನಮಗೆ ತೋರಿಸಿಕೊಟ್ಟಿದೆ.
ಓಕೆ ಓಕೆ
ಈಗ ಇದಕ್ಕೆ ಈ ಔಷಧಿ ತಗೊಳ್ಳೋದು ಅಥವಾ ಅಲ್ಲಿ ಬರೋದು, ಈಗ ನೀವು ಹಾಸ್ಪಿಟಲಿಗೆ ಹೋದರೆ ಎಷ್ಟು ಖರ್ಚು ಉಂಟು.
ಓಕೆ. ಅಲ್ಲೇ ಜನರಿಗೆ ಈಗ ವಿಡಿಯೋ ನೋಡೋಕೆ ಗೊತ್ತಾಗ್ಲಿಕ್ಕಿಲ್ಲ, ಅಂದ್ರೆ ಎಂತಪ್ಪ ಅಂತ ತಮಾಷೆ ಮಾಡೇ ಮಾಡ್ತಾರೆ, ಎಂತ ಎಂತ, ಬಟ್ ಇಲ್ಲಿ ಬರಬೇಕು, ಬಂದ ಮೇಲೆ ಗೊತ್ತಾಗತ್ತೆ ಅಂತ.
ಹಾಂ ಹಾಂ, ಬಂದು ಗೊತ್ತಾಗುತ್ತೆ. ಮತ್ತು ಇನ್ನೊಂದು, ಇಲ್ಲಿ ದುಡ್ಡು ತುಂಬ ಇಲ್ಲ ನೋಡಿ, ತುಂಬ ಜಾಸ್ತಿ 400 ರೂಪಾಯಿ 450 ರೂಪಾಯಿ ಕೊಟ್ಟರೆ ನಿಮಗೆ ಅದರ 7 ಪೇಜ್ ರಿಪೋರ್ಟ್ ಸಿಗ್ತದೆ.
ಓಕೆ ಓಕೆ. 400 ರೂಪಾಯಿ ಕೊಟ್ಟರೆ ಆಯಿತು. ಓಕೆ.
ಆ ರಿಪೋರ್ಟಲ್ಲಿ ನಿಮ್ಗೆ ಏನು ಮಾಡಬೇಕು, ಹೇಗಿರಬೇಕು, ಅಥವಾ ಈ ವಾತ ಪಿತ್ತ ಶೀತ ಅಂತ ಇರುತ್ತಂತೆ 3 ರೋಗ ಮೈನ್, ಅದಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲಿ ಉಂಟು.
ಹೌದು ಹೌದು. ಓಕೆ ಓಕೆ. ಹೌದು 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 ಹೌದು.
ಅದಕ್ಕೆ ತುಂಬ ಖುಷಿ ಆಯಿತು ಮೇಡಮ್.
ಓಕೆ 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 ಓಕೆ.
ಯಾರು ಬೇಕಾದ್ರೆ ಬಂದು ನೋಡ್ಬೋದು, ಬೇಕಾದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿ ಬೇಕಾದ್ರೆ, ಆಗ ಅವರಿಗೆ ಅನುಭವ ಆಗ್ತದಲ್ಲ.
ಅನುಭವ ಆಗತ್ತೆ.
ಅದೇ ಒಂದು ಅನುಭವ ಸವಿಯಲ್ಲದ ನೆನಪೇ ಸವಿಯು ಅಂತ ಹೇಳ್ತಾರಲ್ಲ, ಹಾಗೆ ಬಂದಾಗ ಎಲ್ಲ ಗೊತ್ತಾಗ್ತದೆ.
ಓಕೆ ಓಕೆ ಮೇಡಮ್, ನಿಮ್ಮ ಹೆಸರು?
ಅದೇ ಸುಮತಿ ನಾಯಕ್ ಅಂತ, Jayanagar.
Okay okay ma'am, thank you so much.
Okay, thank you, thank you, thank you.
Honnappa ಅವರು ಹೇಳ್ತಾ ಇದ್ರು, ಅವರು ನಾನು ದಕ್ಷಿಣ ಕನ್ನಡದಲ್ಲಿ ಮೊದಲ ಬಾರಿಗೆ ಈ ಒಂದು ಜನರಿಗೆ ಯೂಸ್ ಆಗಲಿರುವಂತಹ ಒಂದು ಕ್ಲಿನಿಕ್ಕನ್ನು ಓಪನ್ ಮಾಡಿದ್ದೇನೆ ಅನ್ನುವಂತಹದ್ದು ಅಂತ. ಹಾಗಾದರೆ ಅವ್ರು ಹೇಳ್ತಾ ಇದ್ರು 15 ಸೆಕೆಂಡಲ್ಲಿ ನಿಮ್ಮ ಕಾಯಿಲೆ ಗೊತ್ತಾಗತ್ತೆ, ನನ್ನ ರಿಪೋರ್ಟ್ ಕೂಡ ಇಲ್ಲಿ ಬಂದಿದೆ.
ಯಾವುದೇ ಕಾಯಿಲೆ ಇದ್ರೂ ಕೂಡ ಟಕ್ಕ ಅಂತ ಕಡಿಮೆ ಆಗತ್ತೆ 1 ಮಂತಲ್ಲಿ. ಅವ್ರು ಹೇಳಿದ್ರು ಕಡಿಮೆ ರೇಟಿಗೆ ಸೇವೆ ಮೂಲಕ ಮಾಡ್ತಾ ಇದ್ದೇನೆ ಅನ್ನುವಂಥ ಮಾತನ್ನ. ಜೊತೆ ಇಲ್ಲ, ಓಕೆ, ಮೆಡಿಸಿನ್ ಬಿಡಬೇಕು ಅಂತಿಲ್ಲ.
ಯಾವುದೇ ಮೆಡಿಸಿನ್ ಬಿಡುವ ಅವಶ್ಯಕತೆ ಇಲ್ಲ, ಬಿಡಲಿಕ್ಕಿಲ್ಲ, ನಾವು ಹೇಳೋದಿಲ್ಲ.
ಓಕೆ Okay
BP sugar ನೀವೇನು ನಿಮ್ಮ ಡಾಕ್ಟರ್ ಹೇಳಿದ ನಂತರ ಬಿಡಿ, ಅದಕ್ಕೆ ಮೊದಲು ನಾವು ಮಾತ್ರೆ ಬಿಡಲಿಕ್ಕೆ ಯಾರನ್ನೂ ಹೇಳೋದಿಲ್ಲ. ಹಾಂ,
ಓಕೆ ಓಕೆ. ಅವ್ರು ಹೇಳ್ತಾ ಇದ್ರು ಮಾತ್ರೆ ಬಿಡೋದು ಬೇಡ, ನಮ್ಮ ಈ ಒಂದು ಇದನ್ನ ಆರೋಗ್ಯ ವೃದ್ಧಿಸುವಂತಹ ಒಂದು ಚಿಕಿತ್ಸೆಯನ್ನ ಮಾಡ್ತಾ ಬನ್ನಿ, ಅದು ಸ್ಲೋಲಿ ಕಡಿಮೆ ಆಗತ್ತಾ ಬರುತ್ತೆ ಅನ್ನುವಂಥದ್ದು ಅಂತ.
ಕಡಿಮೆ ಆಗ್ತದೆ
ಆಗ ಕಡಿಮೆ ಕಡಿಮೆ ಮಾಡ್ಕೊಂಡು ಬರ್ಬೋದು, ಅದು ಕೂಡ ಕಡಿಮೆ ಮಾಡ್ಬೋದು, ಇದು ಕೂಡ ಒಂದ್ಸಲ ಕಡಿಮೆ ಮಾಡ್ಕೊಂಡು ಬರ್ಬೋದು ಅನ್ನುವಂತಹ ಮಾತನ್ನು ಅವ್ರು ಹೇಳಿದ್ರು. ಹಾಗಾಗಿ ನನಗೆ ಕೂಡ ಜಸ್ಟ್ ಇವಾಗ ಟ್ರಯಲ್ ಕೊಟ್ಟಿದ್ದಾರೆ, ನಾನು ಕೂಡ ಮನೆಯಲ್ಲಿ ಟ್ರೈ ಮಾಡ್ತೇನೆ. ಜೊತೆಗೆ ಯಾವ ಥರ ಯೂಸ್ ಇದೆ ಅನ್ನೋದನ್ನು ಕೂಡ ನಾನು ಹೇಳ್ತೇನೆ ಸರ್ ಬಂದು ನಿಮಗೆ.
ಖಂಡಿತ. ಈಗ ನಮ್ಮಲ್ಲಿ ಯಾರೇ ಬರುವವರಿದ್ದರೂ ಕೂಡ ನಾವು ಎಲ್ಲರಿಗೂ ಒಂದೇ ರೀತಿಯ, ಕೆಲವರು ಇಂಪ್ಲೆಸ್ ಮಾಡ್ತಾರೆ, ಅದೆಲ್ಲ ಇಲ್ಲ.
Okay okay
ಸರದಿ ಪ್ರಕಾರ ಯಾರು ಬರ್ತಾರೋ ಮೊದಲು ಬರ್ತಾರೋ ಅವರಿಗೆ ನಾವು ಟ್ರೀಟ್ ಮಾಡಿ ಬಿಡ್ತೇವೆ. ದಿವಸಕ್ಕೊಂದು 20ರಿಂದ 30 ಪೇಷಂಟಿಗೆ ಮಾತ್ರ ಮಾಡಲಿಕ್ಕೆ ಸಾಧ್ಯ ಅದು.
okay
ಮತ್ತು ಉಳಿದವರನ್ನು ನಾವು ಮರುದಿವಸ ಮಾಡ್ತೇವೆ. ಹಾಗಾಗಿ ಬುಕ್ ಮಾಡಿ ಯಾರಾದರೂ ಬರುವವರಿದ್ದರೆ ನಮ್ಮ ನಂಬರನ್ನು ನಿಮ್ಮ ವೀಡಿಯೋದಲ್ಲಿ ಹಾಕ್ತೇವೆ, ಅದನ್ನು ನೋಡಿಕೊಂಡು ಫೋನ್ ಮಾಡಿ ಬರಬೇಕು ಯಾರಾದರೂ.
okay okay. ಸೊ ಹಾಗಾಗಿ ನೀವು ಕೂಡ ಬನ್ನಿ ಸುಳ್ಯದ ಜಟ್ಟಿಪಳ್ಳದ ದೀಕ್ಷಾ ಬಟ್ಟೆ ಶಾಪಿನ ಕರೆಕ್ಟ್ ಸ್ವಲ್ಪ ಈ ಕಡೆ ವಿಶ್ವ ಕಾಂಪ್ಲೆಕ್ಸ್ನಲ್ಲಿ ಈ ಒಂದು ಪುಟ್ಟದಾಗಿರುವಂತಹ ಕ್ಲಿನಿಕ್ ಓಪನ್ ಆಗಿದೆ. ಬನ್ನಿ, ಒಂದು ಸಲ ಬಂದು ಸರ್ ಕೈಯಿಂದ ಗೈಡ್ ತಗೊಳ್ಳಿ, ಯಾವ ರೀತಿ ವರ್ಕ್ ಆಗತ್ತೆ ಅಂತ ಅವ್ರಿಗೆ ಗೊತ್ತಾಗತ್ತಲ್ವಾ ಸರ್.
ಖಂಡಿತ ಹೌದು.
ಹಾಗಾಗಿ ಇದಾಗಿತ್ತು ಇವತ್ತಿನ ವಿಶೇಷ. ಕ್ಯಾಂಪಸ್ ಕೌಶಿಕ್ ರಾಮ್ ಜೊತೆ ನಾನು ಪೂಜೇಶ್ ವಿತೇಶ್ ಕೋಡಿ, Suddi News Sullia.